ನಮಸ್ಕಾರ ವಿದ್ಯಾರ್ಥಿಗಳೇ, ಇವತ್ತು 6ನೇ ತರಗತಿಯ ಗಣಿತ ಪಠ್ಯಪುಸ್ತಕಕ್ಕೆ ಸಂಬಂಧಪಟ್ಟಂತೆ ಭಾಗ 2, ಇದರಲ್ಲಿ 10ನೇ ಅಧ್ಯಾಯ ಅಂತ ಕ್ಷೇತ್ರ ಗಣಿತ, ಅದರಲ್ಲಿ ಅಭ್ಯಾಸ 10.1 1ರಿಂದ 5ರವರೆಗೆ ಲೆಕ್ಕವನ್ನು ನೋಡಿದೆವು. ಇನ್ನು 6ರಿಂದ 12ರವರೆಗೆ ಏನಪ್ಪ ಅಂತಂದರೆ ಬರುವಂಥ ಲೆಕ್ಕಗಳನ್ನು ಬಿಡಿಸೋಣ. ಇಲ್ಲಿವರೆಗೆ ನಮ್ಮ ಚಾನಲನ್ನು ಯಾರ್ಯಾರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದೇ ರೀತಿ ಶೇರ್ ಮಾಡಿ ಅಂತ ಹೇಳ್ತಾ ಈ 6ನೇ ಪ್ರಶ್ನೆಯನ್ನು ನೋಡೋಣ. ಓಕೆ, ಹಾಗಾದರೆ ಇಲ್ಲಿ 6ನೇ ಪ್ರಶ್ನೆಯನ್ನು ನೋಡ್ಕೋಬೋದು ಏನಿದೆ ಅಂತೇಳಿ. ಈ ಕೆಳಗಿನ ಪ್ರತಿ ಆಕಾರದ ಸುತ್ತಳತೆ ಕಂಡುಹಿಡಿಯಿರಿ. ಈ ಕೆಳಗಿನ ಪ್ರತಿ ಆಕಾರದ ಸುತ್ತಳತೆ ಕಂಡುಹಿಡಿಯಿರಿ. ಅಂದರೆ ಆಕಾರಗಳು ಎ ಬಿ ಸಿ ಅಂತೇಳಿ ಇಲ್ಲಿ ಮೂರು ರೀತಿ ಕೊಟ್ಟರು. ಯಾವ ಅಂದರೆ ಮೂರು ಏನಪ್ಪ ಅಂತಂದರೆ ಇಲ್ಲಿ ಇದ್ದಿದ್ದು ಒಂದು ಅಸಮಬಾಹು ತ್ರಿಭುಜ ಎ, ಎರಡನೇದು ಏನಪ್ಪ ಅಂದರೆ ಸಮಬಾಹು ತ್ರಿಭುಜ, ಅಂದರೆ ಮೂರು ಬಾಹುಗಳು ಸೇಮ್ ಇರ್ತಾವು. ಇನ್ನು ಎರಡು ದ್ವಿಸಮಾನುಬಾಹ ತ್ರಿಭುಜ ಅಂತ, ಸಮದ್ವಿಬಾಹು ತ್ರಿಭುಜ ಅಂತ ಕರಿಬೋದು. ಅಂದರೆ ತ್ರಿಭುಜನ ವಿವಿಧ ಆಕಾರ ಒಳಗೆ ಕೊಟ್ಟಾರು. ನಿಮಗೆ ತ್ರಿಭುಜದ ವಿಧಗಳು ಅಂತಂದಾಗ ಇವು ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಓಕೆ, ಹಾಗಾದರೆ ಫಸ್ಟ್ ಒನ್ನ ಇಲ್ಲಿ ಒಂದನೇ ಕ್ವಶನ್ನ ನೋಡ್ಕೋಬೋದು. ಎ 3 ಸೆಂಟಿಮೀಟರ್, 4 ಸೆಂಟಿಮೀಟರ್ ಮತ್ತು 5 ಸೆಂಟಿಮೀಟರ್ ಬಾಹುಗಳಿರುವ ತ್ರಿಭುಜ. ಇದರದ್ದು ಏನು ಕಂಡು ಹಿಡಿಬೇಕಪ್ಪ ಅಂದರೆ ಸುತ್ತಳತೆಯನ್ನು ಕಂಡುಹಿಡಿಬೇಕು ನಾವು, ಹೌದಾ? ಹಾಗಾದರೆ ಇಲ್ಲಿ ಎ ಏನೈತಲ್ಲ ಅಸಮಬಾಹು ತ್ರಿಭುಜ ಇದು. ಓಕೆ, ಅರ್ಥ ಮಾಡ್ಕೋಬೇಕಂದ್ರೆ ಮೂರೂ ಬಾಹುಗಳ ಸಮ ಇಲ್ಲ. ಹಾಗಾದರೆ ಇದರ ಸುತ್ತಳತೆಯನ್ನು ನೋಡೋಣ, ಯಾವ ರೀತಿ ಕಂಡುಹಿಡಿಬೇಕು ಅನ್ನೋದು ಇಲ್ಲಿ ಬರೆದುಕೊಂಡೆ ನಾನು ವಿದ್ಯಾರ್ಥಿಗಳೇ. ಇಲ್ಲಿ ಎ ಬಿ ಸಿ, ಹೌದಾ, ಒಂದು 5 ಸೆಂಟಿಮೀಟರ್ ಇದೆ ಎ ಬಿ, ಬಿ ಸಿ 4 centimetre ಇದೆ, ಸಿ ಎ ಅಥವಾ ಎ ಸಿ ಏನಪ್ಪ ಅಂದರೆ 3 ಸೆಂಟಿಮೀಟರ್ ಇದೆ. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಏನು ಹಚ್ಕೋಬೇಕು? ತ್ರಿಭುಜದ ಸುತ್ತಳತೆ is equal to A B plus B C plus C A. ಅಂದರೆ ಈ ಮೂರು ಬಾಹುಗಳನ್ನು ಹಚ್ಕೊಂಡನಿ, ಆ ಬಾಹುಗಳ ಕೆಳಗೆ ಎಷ್ಟೆಷ್ಟು ಸೆಂಟಿಮೀಟರ್ ಹೊಂದಿದಾವ ಅನ್ನೋದು ಬರ್ಕೋಬೇಕು. ಎ ಬಿ ಎಷ್ಟಿದೆ? 5 ಸೆಂಟಿಮೀಟರ್ ಇದೆ, 5 ಸೆಂಟಿಮೀಟರ್ ಹಾಕೊಂಡ್ರೆ ಪ್ಲಸ್ಸಿಗೆ ಪ್ಲಸ್ ಇಟ್ಟನಿ. ಆಮೇಲೆ ಬಿ ಸಿ ಎಷ್ಟಿದೆ ಅಂದರೆ 4 ಸೆಂಟಿಮೀಟರ್ ಇದೆ, 4 ಸೆಂಟಿಮೀಟರ್ ಇಟ್ಟನಿ. ಆಮೇಲೆ ಪ್ಲಸ್ಸಿಗೆ ಪ್ಲಸ್ ಇಟ್ಟನಿ. ಆಮೇಲೆ ಸಿ ಎ ಎಷ್ಟಿದೆ ಅಂತಂದರೆ 3 ಸೆಂಟಿಮೀಟರ್ ಇದೆ. ಹಾಗಾದರೆ ಈ ಮೂರನ್ನು ಕೂಡಿಸಿದಾಗ 5 ಸೆಂಟಿಮೀಟರ್ ಪ್ಲಸ್ 4 ಸೆಂಟಿಮೀಟರ್ ಪ್ಲಸ್ 3 centimetre, ಈ ಮೂರನ್ನು ಕೂಡಿಸಿದಾಗ ಎಷ್ಟಾಗುತ್ತೆ ಅಂದರೆ 12 ಸೆಂಟಿಮೀಟರ್. ಹಾಗಾದರೆ ಇಲ್ಲಿ ಒಂದನೇದು ಏನಪ್ಪ ಅಂತಂದರೆ ಈ ತ್ರಿಭುಜದ ಸುತ್ತಳತೆ ಎಷ್ಟು ಬಂತಂದರೆ 12 ಸೆಂಟಿಮೀಟರ್ ಅಂತ ಬಂತು. ಇದು ಏನಪ್ಪ ಅಂದರೆ ಅಸಮಬಾಹು ತ್ರಿಭುಜ, ಯಾಕಂದರೆ ಮೂರೂ ಬಾಹುಗಳು ಏನಪ್ಪ ಅಂದರೆ ಸಮವಾಗಿಲ್ಲ. ನೆಕ್ಸ್ಟ್ ಇಲ್ಲಿ ಬಿ ಕ್ವಶನನ್ನು ನೋಡ್ಕೋಬೋದು ಯಾವ ರೀತಿ ಇದೆ ಅಂಥೇಳಿ. ನೋಡಿ, ಇಲ್ಲಿ ಬಿ ಕ್ವಶನನ್ನು ಯಾವ ರೀತಿ ಕೊಟ್ಟಾರಂತ ಇಲ್ಲಿ ಕಾಣ್ಬೋದು ನೀವು. 9 ಸೆಂಟಿಮೀಟರ್ ಬಾಹು ಇರುವ ಸಮಬಾಹು ತ್ರಿಭುಜ, ಅಂದರೆ 9 ಸೆಂಟಿಮೀಟರ್ ಬಾಹು ಇರುವ ಸಮಬಾಹು ತ್ರಿಭುಜ ಅಂತಂದರೆ ಇಲ್ಲಿ 9 ಸೆಂಟಿಮೀಟರ್ ಬಾಹು ಇರುವ ಸಮಬಾಹು ತ್ರಿಭುಜ ಅಂದರೆ ಮೂರು ಬಾಹುಗಳು ಏನಪ್ಪ ಅಂದರೆ 9 ಸೆಂಟಿಮೀಟರ್ ಇರ್ತವೆ. ಓಕೆ, ಆ ಲೆಕ್ಕವನ್ನು ಇಲ್ಲಿ ಬರ್ದೇನೆ ನೋಡ್ಕೋಬಹುದು. ಸಮಬಾಹು ತ್ರಿಭುಜದ ಸುತ್ತಳತೆ, ಸು ಅಂದರೆ ಸುತ್ತಳತೆ ಅಂತ ಬರ್ಕೊಂಡನೆ, ತ್ರಿ ಅಂದರೆ ತ್ರಿಭುಜ. ಶಾರ್ಟ್ಕಟ್ ಆಗಿ ಬರ್ದೆ ನಾನು, ಎಲ್ಲ ಕಂಟಿನ್ಯೂ ಬರ್ದಲ್ಲ. ಸಮಬಾಹು ತ್ರಿಭುಜದ ಸುತ್ತಳತೆ ಇಲ್ಲಿ ಕೊಟ್ಟನೆ A B is equal to 9 centimetre, B C is equal to 9 centimetre, C A is equal to 9 centimetre. ಅದನ್ನೇ ಬರ್ಕೊಂಡನೆ A B plus B C plus C A.
AB ಅಂದರೆ 9, BC ಅಂದರೆ 9, CA ಅಂದರೆ 9. 9 + 9 + 9. ಹಾಗಾದರೆ ಈ ಮೂರನ್ನು ಕೂಡಿಸಿದಾಗ ಏನಕ್ಕಂದ್ರೆ, ಮೂರು ಬಾಹುಗಳನ್ನು ಕೂಡಿಸಿದಾಗ ಏನಕ್ಕಂತಂದರೆ 27 ಸೆಂಟಿಮೀಟರ್ ಅಂತ ನಾವು ಅದನ್ನು ಕಂಡುಹಿಡ್ಕೋಬೋದು. ಏನದು? ಸಮಬಾಹು ತ್ರಿಭುಜದ ಸುತ್ತಳತೆ. ಆಮೇಲೆ ನಿಮಗೆ ಇನ್ನೂ ಒಂದು ಏನಪ್ಪ ಅಂದರೆ ಹೇಳ್ಬೇಕಂದ್ರೆ ನಿಯತ ಸಮಬಾಹು ತ್ರಿಭುಜ. ನಿಯತ ಸಮಬಾಹು ತ್ರಿಭುಜ ಅಂತಂದರೆ ಏನಪ್ಪ ಅಂದರೆ ಮೂರು ಬಾಹುಗಳು ಸಮವಾಗಿರುವುದರಿಂದ ನಿಯತ ಬಹುಭುಜಾಕೃತಿಯ ಸುತ್ತಳತೆ ಅಥವಾ ನಿಯತ ಸಮಬಾಹು ತ್ರಿಭುಜದ ಸುತ್ತಳತೆ ಅಂತ ಕರೀತಾರೆ ಅದಕ್ಕೆ. ಹಾಗಾದರೆ ಇಲ್ಲಿ ಬಾಹುಗಳ ಸಮ ಇದ್ದಾಗ ಸೂತ್ರ ಹಚ್ಚಬೇಕಾಗತ್ತೆ. ಯಾವ ರೀತಿ? ಇನ್ನೊಂದು ಸಮಬಾಹು ತ್ರಿಭುಜ ಸುತ್ತಳತೆ is equal to 3 into 9. ಅಂದರೆ 3 ಅನ್ನೋದು ಮೂರು ಬಾಹುಗಳು, ಇಂಟು ಅಂದ್ರೆ ಏನಪ್ಪ ಅಂದರೆ 9 ಅಂದರೆ ಒಂದು ಬಾಹುವಿನ ಸುತ್ತಳತೆ, ಹಚ್ಕೊಂಡು ಒಂದು ಬಾಹುವಿನ ಅಳತೆ ಹಚ್ಕೊಂಡು ಗುಣಾಕಾರ ಮಾಡಿದರೆ ಇದೇನಪ್ಪ ಅಂತಂದರೆ ಆ ಬಾಹುವಿನ ಅಂದರೆ ಸಮಬಾಹು ತ್ರಿಭುಜದ ಸುತ್ತಳತೆಯನ್ನು ನಮಗೆ ಕಂಡು ಬರುತ್ತೆ ಅಂತ ಹೇಳ್ಬೋದು. ಇದು ಸಮಬಾಹು ತ್ರಿಭುಜದ ಸುತ್ತಳತೆಯನ್ನು ಕಂಡುಹಿಡಿಯುವ ಒಂದು ವಿಧಾನ. ಇನ್ನು ಸಿಯನ್ನು ನೋಡ್ಕೋಬೋದು ಯಾವ ರೀತಿ ಪ್ರಶ್ನೆ ಇದೆ ಅಂತೇಳಿ. ಇಲ್ಲಿ ಸಿಯನ್ನು ಗಮನಿಸಿದಾಗ ಸಮನಾದ ಬಾಹುಗಳ 8 ಸೆಂಟಿಮೀಟರ್ ಮತ್ತು ಮೂರನೇ ಬಾಹು 6 ಸೆಂಟಿಮೀಟರ್ ಇರುವ ಸಮದ್ವಿಬಾಹು ತ್ರಿಭುಜ. ಅಂದರೆ ಒಂದೇನಿದೆ ಅಂತಂದರೆ ಸಮನಾದ ಬಾಹುಗಳು 8 ಸೆಂಟಿಮೀಟರ್ ಅಂದರೆ ಎರಡು ಬಾಹುಗಳು, ಒಂದು ತ್ರಿಭುಜದಲ್ಲಿ ಎರಡು ಬಾಹುಗಳದಾವ ಅಂದರೆ ಎರಡು ಬಾಹುಗಳು ಏನಪ್ಪ ಅಂದರೆ 8 ಸೆಂಟಿಮೀಟರ್ ಇದಾವೆ. ಮೂರನೇ ಬಾಹು ಏನೈತೆ ಅಂದರೆ 6 ಸೆಂಟಿಮೀಟರ್ ಇದೆ. ಅಂದರೆ ಎರಡು ಬಾಹುಗಳು ಸಮವಾಗಿದಾವೆ ಅಂದರೆ ಸಮದ್ವಿಬಾಹು ತ್ರಿಭುಜ ಆಯ್ತು. ಒಂದು ಬಾಹು ಏನೈತೆ ಅಂದರೆ ಕಡಿಮೆ ಇದೆ. ಅದು ಏನಪ್ಪ ಅಂತಂದರೆ ಕಡಿಮೆ ಇರೋ ಸಲುವಾಗಿ ಇದಕ್ಕೆ ಎರಡು ಬಾಹುಗಳು ಸಮ ಇರೋದ್ರ ಸಲುವಾಗಿ ಸಮದ್ವಿಬಾಹು ತ್ರಿಭುಜ ಅಂತ ಕರೆದು. ಹಾಗಾದರೆ ಇದರ ಒಂದು ಸುತ್ತಳತೆಯನ್ನು ಯಾವ ರೀತಿ ಕಂಡುಹಿಡಿಬೇಕು ಅನ್ನೋದು ನೋಡ್ಕೋಣ. ಇಲ್ಲಿ ಬರ್ದ ನೋಡ್ಕೋಬಹುದು ಯಾವ ರೀತಿ ಅಂತಂದರೆ ತ್ರಿಭುಜದ ಸುತ್ತಳತೆ is equal to AB, ಇಲ್ಲಿ ಏನು ಕೊಟ್ಟನಲ್ಲ ಈ ಬಾಹುಗಳನ್ನ ಹಚ್ಕೋಬೇಕು. AB plus BC plus ಆಮೇಲೆ CA, ಹೌದಾ? ಹಚ್ಕೊಂಡಾನೆ. ಹಾಗಾದರೆ ಅವಕ್ಕೂರ್ ಕೆಳಗೆ ಏನು ಮಾಡಬೇಕು? AB ಮತ್ತು BC CA ಏನದಾವಲ್ಲ ಅವಕ್ಕೂರ್ ಕೆಳಗೆ ಅವು ಎಷ್ಟೆಷ್ಟು ಸೆಂಟಿಮೀಟರ್ ಅಳತೆ ಹೊಂದಿದಾವು ಪ್ರತಿ ಬಾಹುದ ಅಳತೆಯನ್ನು ಬರೀಬೇಕು. AB ಅಂದರೆ ಎಷ್ಟು ಸೆಂಟಿಮೀಟರ್ ಇದೆ? 8 ಸೆಂಟಿಮೀಟರ್ ಬರ್ದೇನೆ, ಪ್ಲಸ್ಸಿಗೆ ಪ್ಲಸ್ಸು. BC ಅಂದರೆ ಎಷ್ಟೈತಪ್ಪ? 8 ಸೆಂಟಿಮೀಟರ್ ಇದೆ. ಅದನ್ನು ಏನಪ್ಪ ಅಂತಂದರೆ ಸಾರಿ, ಇಲ್ಲಿ BC ಅಂತಂದರೆ 6 ಸೆಂಟಿಮೀಟರ್ ಬರುತ್ತೆ. ಓಕೆ, ಹಾಗಾದರೆ ಇಲ್ಲಿ ಏನಪ್ಪ ಅಂತಂದರೆ CA ಅಂತಂದರೆ ಎಷ್ಟು ಬರುತ್ತೆ ಅಂದರೆ 8 ಸೆಂಟಿಮೀಟರ್ ಬರುತ್ತೆ, ಹೌದಾ? ಹಾಗಾದರೆ 8 ಪ್ಲಸ್ 6 ಪ್ಲಸ್ ಏನಪ್ಪ ಅಂದರೆ 8 ಎಷ್ಟಾತಿ? 22 ಸೆಂಟಿಮೀಟರ್ ಇದರ ಆನ್ಸರ್ ಬರುತ್ತೆ. ಓಕೆ, ಇಲ್ಲಿ ನೋಡ್ಕೋಬಹುದು ನೀವು 8 ಸೆಂಟಿಮೀಟರ್ ಪ್ಲಸ್ 6 ಸೆಂಟಿಮೀಟರ್ ಪ್ಲಸ್ 8. ಹಾಗಾದರೆ ಟೋಟಲ್ ಎಷ್ಟಾತಂದರೆ ಇದು 8 8 ಕೂಡಿಸಿದ್ರೆ 16, 16 6 ಕೂಡಿಸಿದ್ರೆ ಏನಪ್ಪ ಅಂದರೆ 22, ಅಥವಾ 8 6 ಕೂಡಿಸಿದ್ರೆ 14, 14 8 ಕೂಡಿಸಿದ್ರೆ 22 ಸೆಂಟಿಮೀಟರ್ ಬಂತು. ಹಾಗಾದರೆ ನಾವು ಆರನೇ ಪ್ರಶ್ನೆಗೆ ಸಂಬಂಧಂತೆ ಮೂರು ಒಂದು ತ್ರಿಭುಜಗಳ ಅಂದರೆ ಸಮಬಾಹು ತ್ರಿಭುಜ, ಸಮದ್ವಿಬಾಹು ತ್ರಿಭುಜ ಆಗಿರ್ಬೋದು, ಅಸಮಬಾಹು ತ್ರಿಭುಜ ಆಗಿರ್ಬೋದು, ಈ ಮೂರೂ ಏನಪ್ಪ ಅಂದರೆ ತ್ರಿಭುಜಗಳ ಸುತ್ತಳತೆಯನ್ನು ಕಂಡುಹಿಡಿದು ನೆಕ್ಸ್ಟ್ ಏನಪ್ಪ ಅಂದರೆ ಏಳನೇ ಪ್ರಶ್ನೆಯನ್ನು ನೋಡ್ಕೋಣ ಯಾವ ರೀತಿ ಇದೆ ಅಂತೇಳಿ. ಇಲ್ಲಿ ನೋಡ್ಬೋದು ನೀವು ಏಳನೇ ಪ್ರಶ್ನೆಯನ್ನು ಏನಿದೆ ಅಂತಂದರೆ ಬಾಹುಗಳ ಅಳತೆ 10 ಸೆಂಟಿಮೀಟರ್, 14 ಸೆಂಟಿಮೀಟರ್ ಮತ್ತು 15 ಸೆಂಟಿಮೀಟರ್ ಇರುವ ತ್ರಿಭುಜದ ಸುತ್ತಳತೆ ಕಂಡುಹಿಡಿಯಿರಿ. ಸೇಮ್ ಅದೇ ರೀತಿ, ಮತ್ತೇನಿಲ್ಲ. ಆದರೆ ಇಲ್ಲಿ ಕೊಟ್ಟಂಥ ತ್ರಿಭುಜ ಏನಾಗೈತಪ್ಪ ಅಂದರೆ ಅಸಮಬಾಹು ತ್ರಿಭುಜ. ಯಾಕಂದರೆ ಪ್ರತಿ ಬಾಹು ಏನಪ್ಪ ಅಂದರೆ ಏನಾಗೈತೆ ಅಂತಂದರೆ ಇಲ್ಲಿ ಯಾವುದೇ ಒಂದು ಮತ್ತೊಂದು ಬಾಹು ಮತ್ತೊಂದು ಬಾಹು ಸೇಮ್ ಟು ಸೇಮ್ ಇಲ್ಲ, ಎಲ್ಲ ಬಾಹುಗಳ ಅಸಮತೆಯನ್ನು ಹೊಂದಿದ್ದಾವೆ. ಹಾಗಾದರೆ ಇಲ್ಲಿ ಏನಪ್ಪ ಅಂತಂದರೆ ಅಸಮಬಾಹು ತ್ರಿಭುಜದ ಸುತ್ತಳತೆಯನ್ನು ಕಂಡುಹಿಡಿಬೇಕು ನಾವು. ಏನಂತ ಹಾಕೊಂಡನಿ, ತ್ರಿಭುಜದ ಸುತ್ತಳತೆ is equal to AB plus BC plus CA. ಹೌದಾ? ಈ ರೀತಿ ಹಾಕೊಂಡು ನೆಕ್ಸ್ಟ್ ಏನು ಮಾಡ್ಕೋಬೇಕು, ಆವ್ಯಾವ ಪ್ಲೇಸ್ನಾಗ AB ಅಂದರೆ ಎಷ್ಟಿದೆ, 10 ಸೆಂಟಿಮೀಟ್ರ್ ಇದೆ, BC ಅಂದರೆ 14 ಸೆಂಟಿಮೀಟ್ರ್ ಇದೆ, ಹೌದಾ? CA ಅಂದರೆ 15 ಸೆಂಟಿಮೀಟ್ರ್ ಇದೆ. ಹಾಗಾದರೆ 10 ಪ್ಲಸ್ 14 ಏನಪ್ಪ ಅಂದರೆ 24, 24 ಪ್ಲಸ್ ಏನಪ್ಪ ಅಂದರೆ 15, 39 ಸೆಂಟಿಮೀಟ್ರ್. ಹಾಗಾದರೆ ಇದರ ಒಂದು ತ್ರಿಭುಜದ ಸುತ್ತಳತೆ ಎಷ್ಟು ಬಂತಂಗಾದರೆ 39 ಸೆಂಟಿಮೀಟ್ರ್ ಅಂತ ಬಂತು. ಇದನ್ನು ನೀವು ಗುರುತಿಸ್ಬೋದು ಈಸಿಯಾಗಿ. ಇನ್ನು ಎಂಟನೇ ಪ್ರಶ್ನೆಯನ್ನು ನೋಡ್ಕೋಣ ಯಾವ ರೀತಿ ಇದೆ ಅಂಥೇಳಿ. ನೋಡ್ರಿ ಇಲ್ಲಿ, ಪ್ರತಿ ಬಾಹುವಿನ ಅಳತೆ 8 ಮೀಟರ್ ಇರುವ ನಿಯತ ಷಟ್ಭುಜಾಕೃತಿಯ ಸುತ್ತಳತೆ ಕಂಡುಹಿಡಿಯಿರಿ ಅಂತೈತಿ. ಪ್ರತಿ ಬಾಹುವಿನ ಅಳತೆ ಷಟ್ಭುಜ, ಷಟ್ಭುಜ ಅಂತಂದರೆ 6 ಬಾಹುಗಳನ್ನು ಹೊಂದಂಥ ಆಕೃತಿ ಅಂತ ಷಟ್ಭುಜ ಅಂತ ಅಂತ. ಅಷ್ಟಭುಜ ಅಂತಂದರೆ 8 ಏನಪ್ಪ ಅಂದರೆ ಬಾಹುಗಳನ್ನು ಹೊಂದಿರುವಂಥ ಆಕೃತಿಗೆ ಅಷ್ಟಭುಜ ಅಂತ. ಪಂಚಭುಜ ಅಂತಂದರೆ 5 ಬಾಹುಗಳನ್ನು ಹೊಂದಿರುವಂಥ ಆಕೃತಿಗೆ ಏನಂತಾರೆ ಪಂಚಭುಜ ಅಂತಾರೆ. ತ್ರಿಭುಜ ಅಂದರೆ 3 ಬಾಹುಗಳನ್ನು ಹೊಂದಿರುವಂಥ ಬಾಹುವಿಗೆ ನಾವು ತ್ರಿಭುಜ ಅಂತ ಕರಿತೇವೆ. ಹಾಗಾದರೆ ನೀವು ತ್ರಿಭುಜ, ಚತುರ್ಭುಜ, ಆಮೇಲೆ ಏನಪ್ಪ ಅಂದರೆ ಪಂಚಭುಜ, ಷಟ್ಭುಜ, ಅಷ್ಟಭುಜ ಇದ್ರ ಬಗ್ಗೆ ಮಾಹಿತಿ ಇರಬೇಕು ನಿಮಗೆ. ಓಕೆ, ಹಾಗಾದರೆ ಬಾಹುವಿನ ಅಳತೆ 8 ಮೀಟರ್ ಇರುವ ನಿಯಮಿತ ಷಟ್ಭುಜಾಕೃತಿ. ನಿಯಮಿತ ಷಟ್ಭುಜಾಕೃತಿ ಅಂದರೆ ಅರ್ಥ ಏನಪ್ಪ ಅಂತಂದರೆ ಎಲ್ಲ ಬಾಹುಗಳ ಅಳತೆ ಅಂದರೆ 6 ಬಾಹುಗಳು ಏನಿರ್ತಲ್ಲ 6 ಬಾಹುವಿನ ಅಳತೆ ಒಂದೇ ಸೇಮ್ ಇರ್ತಾವೆ. ಈ ಒಂದು ಬಾಹು 8 ಸೆಂಟಿಮೀಟರ್ ಇದ್ದರೆ ಇನ್ನು ಉಳಿದ ಐದೈದು ಬಾಹು, 5 ಬಾಹು ಏನಿರ್ತಲ್ಲ ಪ್ರತಿಯೊಂದು 8 8 ಮೀಟರ್ 8 ಮೀಟರ್ 8 ಮೀಟರ್ 8 ಮೀಟರ್ ಅಂತಿರುತ್ತೆ. ಸೆಂಟಿಮೀಟರ್ ಅಲ್ಲ ಮೀಟರ್ ಅಂತ ಇರುತ್ತೆ. ಅದನ್ನು ನಿಮಗೆ ಏನಪ್ಪ ಅಂತಂದರೆ ಕಚ್ಚಾದಲ್ಲಿ ಅದನ್ನು ತೋರಿಸಿದ್ದೇನೆ, ಚಿತ್ರನ ತೋರಿಸಿದ್ದೇನೆ, ಯಾವ ರೀತಿ ಅನ್ನೋದು ಹೇಳ್ತಾರೆ ನಮಗೆ. ಹೌದಾ? ಹಾಗಾದರೆ ಈ 8ನೇ ಪ್ರಶ್ನೆಗೆ ಉತ್ತರವನ್ನು ನೋಡೋಣ ಯಾವ ರೀತಿ ಇದೆ ಅಂತೇಳಿ ನೋಡ್ಬೋದು. ಇಲ್ಲಿ ಬರ್ದೆ ನಾನು ನಿಯಮಿತ ಷಟ್ಭುಜಾಕೃತಿಯ ಸುತ್ತಳತೆ. ಹೌದಾ? ಹಾಗಾದರೆ ನಿಮಗೆ ಇದನ್ನು ನಿಯಮಿತ ಷಟ್ಭುಜಾಕೃತಿ ಆಗಿರ್ಬೋದು, ನಿಯಮಿತ ಪಂಚಭುಜಾಕೃತಿ ಆಗಿರ್ಬೋದು, ಹಿಂಗೆ ಬಂದಾಗ ಅಂದರೆ ಬಾಹುಗಳ ಅಳತೆ ಏನಪ್ಪ ಆ ಕೊಟ್ಟಂಥ ಆಕೃತಿಯ ಬಾಹುವಿನ ಎಲ್ಲ ಬಾಹುವಿನ ಅಳತೆ ಸೇಮ್ ಟು ಸೇಮ್ ಇದ್ದಾಗ, ಒಂದೇ ರೀತಿ ಇದ್ದಾಗ ಅಲ್ಲಿ ನೀವು ಸೂತ್ರ ಹಚ್ಕೋಬೇಕು. ಈಗ ನಿಯಮಿತ ಷಟ್ಭುಜಾಕೃತಿ ಸುತ್ತಳತೆ ಏನು ಮಾಡ್ತಾನಂದ್ರೆ 6 ಇಂಟು ಒಂದು ಬಾಹುವಿನ ಉದ್ದ ಅಥವಾ ಬಾಹುವಿನ ಉದ್ದ ಅಂತ ಹಚ್ಕೊಂಡ್ರು ನಡೀತೈತಿ. ಹಾಗಾದರೆ 6 ಯಾಕೆ ಹಚ್ಕೊಂಡೆ, 6 ಯಾಕೆ ಹಚ್ಕೊಂಡೆ ಅಂದರೆ ಷಟ್ಭುಜ ಅಂದರೆ 6 ಬಾಹುಗಳು. ನೋಡ್ರಿ ಇಲ್ಲಿ ನೋಡ್ಕೋಬೋದು, ಗಮನಿಸ್ಬೋದು. 1 ಬಾಹು, 2, 3, 4, 5, 6, 6 ಬಾಹುಗಳು. ಅದಕ್ಕೆ 6 ಇಂಟು ಬಾಹುವಿನ ಉದ್ದ ಅಂತಂದರೆ ಏನಪ್ಪ ಅಂದರೆ ಒಂದು ಬಾಹುವಿನ ಅಳತೆಯನ್ನು ಕೊಟ್ಟಾರ 8 ಮೀಟರ್ ಅಂತೇಳಿ, ಅದು 8 ಅಂತ ಹಚ್ಕೊಂಡನ, ಅಥವಾ 8 ಅಂತ ಹಚ್ಕೋಬೋದು ಅಥವಾ 8 ಮೀಟರ್ ಅಂತ ಹಚ್ಕೋಬೋದು, ನಡೀತೈತಿ. ಹಾಗಾದರೆ ಈಗೇನು ಮಾಡ್ತಾನಂದರೆ 6 ಎಂಟ್ಲೆ ಎಷ್ಟಪ್ಪ ಅಂದರೆ 48, 48 ಮೀಟರ್ ಬಂತು. ಹಾಗಾದರೆ ನಿಯಮಿತ ಷಟ್ಭುಜಾಕೃತಿಯ ಸುತ್ತಳತೆ ಎಷ್ಟಪ್ಪ ಅಂತಂದರೆ 48 ಮೀಟರ್ ಅಂತ ಆನ್ಸರ್ ಬರುತ್ತೆ. ಅಂದರೆ ಇನ್ನೊಂದು ಅರ್ಥ ಮಾಡ್ಕೋಬೇಕು ನೀವು, ನಿಯಮಿತ ಷಟ್ಭುಜಾಕೃತಿಯಲ್ಲಿ ನಿಯಮಿತ ಪಂಚಭುಜಾಕೃತಿ ಏನಾರು ಬಂತಂದರೆ ಅವಾಗ 5 ಇಂಟು ಬಾಹುವಿನ ಉದ್ದ ಅಂತ ಆಗ್ಬೇಕು. ಅಥವಾ ಏನಪ್ಪ ಅಂದರೆ ನಿಯಮಿತ ಚತುರ್ಭುಜದ ಸುತ್ತಳತೆ ಅಂತ ಏನಾರ ಬಂದರೆ 4 ಇಂಟು ಬಾಹುವಿನ ಉದ್ದ ಅಂತ ಹಾಕೋಬೇಕು. ಆಮೇಲೆ ನಿಯಮಿತ ತ್ರಿಭುಜ ಅಂತ ಅಂತ ಏನಪ್ಪ ತ್ರಿಭುಜ ಅಂತ ಸುತ್ತಳತೆ ಬಂದರೆ ಅಲ್ಲಿ ಏನು ಮಾಡಬೇಕು? 3 ಇಂಟು ಬಾಹುವಿನ ಉದ್ದ ಅಂತ ಹಾಕೋಬೇಕು. ನಿಯಮಿತ ಅಷ್ಟಭುಜಾಕೃತಿಯ ಸುತ್ತಳತೆ ಅಂತ ಕೇಳಿದರೆ 8 ಇಂಟು ಬಾಹುವಿನ ಉದ್ದ ಅಂತ ಹಾಕೋಬೇಕು. ಈ ರೀತಿ ಏನಪ್ಪ ಅಂತಂದರೆ ನಿಯಮಿತ ಅಂತ ಬಂತಂದರೆ ಇದರ ಅರ್ಥ ಕಾನ್ಸೆಪ್ಟ್ ಏನಪ್ಪ ಅಂತಂದರೆ ಎಲ್ಲ ಬಾಹುವಿನ ಅಳತೆ ಒಂದೇ ರೀತಿಯಾಗಿರ್ತದಂತ ತಿಳಿಸ್ತಾರೆ. ಒಂದು ಬಾಹುವಿನ ಉದ್ದ 8 ಮೀಟರ್ ಇದ್ದರೆ ಉಳಿದ ಬಾಹುವಿನ ಉದ್ದನೂ ಏನಪ್ಪ ಅಂದರೆ 8-8 ಮೀಟರ್ ಇರ್ತದಂತ ಈ ಒಂದು ಸೂಚಿಸುವ ಸಲುವಾಗಿ ನಿಯಮಿತ ಅಂತ ಬಳಕೆ ಮಾಡ್ತಾರೆ. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ನೆಕ್ಸ್ಟ್ ಏನಪ್ಪ ಅಂದರೆ 9ನೇ ಪ್ರಶ್ನೆಯನ್ನು ನೋಡೋಣ, ಯಾವ ರೀತಿ ಇದೆ ಅಂತೇಳಿ ಇಲ್ಲಿ ಗಮನಿಸ್ಕೋಬೋದು ನೀವು 9ನೇ ಪ್ರಶ್ನೆ ಏನಂತ. ಸುತ್ತಳತೆ 20 ಮೀಟರ್ ಹೊಂದಿರುವ ವರ್ಗದ ಬಾಹುವಿನ ಅಳತೆ ಕಂಡುಹಿಡಿಯಿರಿ. ಸುತ್ತಳತೆ ಎಷ್ಟೈತೆ ಅಂತಂದರೆ ನೋಡ್ರಿ, ವರ್ಗ ಚೌಕ ಅಂತ, ಚೌಕ ಅಂತಂದ್ರು ಒಂದ, ವರ್ಗ ಅಂತಂದ್ರು ಒಂದ, ಘನ ಅಂತಂದ್ರು ಒಂದ. ಓಕೆ, ವರ್ಗ ಚೌಕ ಘನ ಈ ಮೂರು ಪದ ಏನಪ್ಪ ಅಂದರೆ ಒಂದೇ ಅರ್ಥವನ್ನು ಕೊಡ್ತಾವೆ. ಸುತ್ತಳತೆ ಎಷ್ಟೈತೆ ವರ್ಗದ್ದು? 20 ಮೀಟರ್ ಇದೆ. ಆದರೆ ಬಾಹುವಿನ ಅಳತೆ ಗೊತ್ತಿಲ್ಲ. ಹಾಗಾದರೆ ಬಾಹುವಿನ ಅಳತೆ ಕಂಡುಹಿಡಿರಿ ಅಂತಂದಾಗ ಒಂದು ಬಾಹುವಿನ ಅಳತೆ ಕಂಡುಹಿಡಿದ್ರೆ ಸಾಕು. ಯಾಕಂದರೆ ವರ್ಗದಲ್ಲಿ ಒಂದು ಬಾಹುವಿನ ಅಳತೆ 5 ಸೆಂಟಿಮೀಟರ್ ಇದ್ದರೆ ಉಳಿದ ಬಾಹುವಿನ ಅಳತೆನೂ 5 ಸೆಂಟಿಮೀಟರ್ ಇರುತ್ತೆ. ಒಂದು ಬಾಹುವಿನ ಅಳತೆ 3 ಏನಾರುತ್ತೆ ಅಂದರೆ ಉಳಿದ ಬಾಹುವಿನ ಅಳತೆ ಏನಪ್ಪ ಅಂದರೆ 3 ಸೆಂಟಿಮೀಟರ್ ಇರುತ್ತೆ. ಅರ್ಥ ಆಯ್ತಾ? ಹಾಗಾದರೆ ಇಲ್ಲಿ ಮೊದಲು ನಾವು ಏನು ಮಾಡ್ಕೋಬೇಕಂದ್ರೆ ಸುತ್ತಳತೆ ಅಂತ ಕೊಟ್ಟಾರ. ಹಾಗಾದರೆ ಬಾಹುವಿನ ಒಂದು ವರ್ಗದ ಯಾವುದಾದ್ರೂ ಒಂದು ಬಾಹುವಿನ ಅಳತೆ ಕಂಡು ಹಿಡ್ಕೊಂಡ್ರೆ ನಮಗೆ ಸಿಕ್ಬಿಡುತ್ತೆ ಏನನ್ನೋದು. ಹಾಗಾದರೆ ನೋಡ್ಕೋಬೋದು ಏನಂತಂತಂದರೆ ಈಗ ನಾವು 9ನೇ ಪ್ರಶ್ನೆಯನ್ನು ಬಿಡಿಸೋಣ. ಇಲ್ಲಿ ಕೊಟ್ಟಿದೆ ವರ್ಗದ ಸುತ್ತಳತೆ is equal to ಅಂದರೆ ಇಲ್ಲಿ ವರ್ಗ ಅಂತಂದರೆ 4 ಇಂಟು ಬಾಹುವಿನ ಉದ್ದ ಅಂತ ಬರುತ್ತೆ, ಹೌದಾ? ಇದು ವರ್ಗದ ಸುತ್ತಳತೆ ಕಂಡುಹಿಡಿಯುವಂಥ ಸೂತ್ರ. ಅಥವಾ ನೀವು ಹಿಂಗೂ ಬೇಡಪ್ಪ ಅಂತಂದರೆ AB plus BC plus CD plus DA ಅಂತ ಇಲ್ಲಿ ಬರ್ಕೊಂಡು ಅದನ್ನು ಕಂಡುಹಿಡ್ಕೋಬೋದು, ಹೌದಾ? ಹಾಗಾದರೆ ಇಲ್ಲಿ ವರ್ಗದ ಸುತ್ತಳತೆ ಅವರು ಕೊಟ್ಟುಬಿಟ್ಟಾರೆ ಎಷ್ಟೈತೆ ಅಂತೇಳಿ. ಎಷ್ಟು ಕೊಟ್ಟಾರು? 20, ಹೌದಾ? ಹಾಗಾದರೆ ಇಲ್ಲಿ 20 ಅನ್ನೋದು ಏನಾಗತ್ತೆ ಅದು ಮೀಟರ್, 20 ಮೀಟರ್ ಅಂತ ಅವರು ಏನಪ್ಪ ಅಂತಂದರೆ ಕೊಟ್ಬಿಟ್ಟಾರ ಅವರು ವರ್ಗದ ಸುತ್ತಳತೆ. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ is equal to 4 into 4 ಯಾಕೆ ಹಚ್ಕೊಂಡು ನಾನು ಇಲ್ಲಿ ಒಟ್ಟು ಎಷ್ಟು ಬಾಹುಗಳದಾವ? 1 2 3 ಆಮೇಲೆ 4 ಬಾಹುಗಳದಾವ. ಅದರ ಸಲುವಾಗಿ ಏನಪ್ಪ ಅಂತಂದರೆ 4 ಇಂಟು 4 ಇಂಟು ಬಾಹುವಿನ ಉದ್ದ. ಈ ಬಾಹುವಿನ ಉದ್ದ ಅಂತಂದರೆ ಒಂದು ಬಾಹುವಿನ ಉದ್ದ ಕಂಡುಹಿಡಿಬೇಕು ನಾವು. ಕಂಡುಹಿಡೋದು ಅಂತಂದರೆ ಉಳಿದ ಎಲ್ಲ ಬಾಹುವಿನ ಅಳತೆನೂ ಸೇಮ್ ಟು ಸೇಮ್ ಇರುತ್ತೆ. ಓಕೆ, ಹಾಗಾದರೆ ಈಗ ಏನು ಮಾಡ್ಬೋದು ಅಂತಂದರೆ ಬಾಹುವಿನ ಉದ್ದ ನಾವು ಈ ಕಡೆ ಬರ್ಕೋತೇವೆ, ಅಂದರೆ ಲೆಫ್ಟ್ ಸೈಡ್ ಬರ್ಕೋತೇವೆ. ಇದನ್ನು 20 ಮೀಟ್ರ್ ಏನಪ್ಪ ಅಂತಂದರೆ ಈ ಕಡೆ ಏನು ಮಾಡ್ತಾವೆ ಅಂತಂದರೆ ಗುಣಾಕಾರದಿಂದ ಈ ಕಡೆ ಹೋಗೋದ್ರೆ ಬಲಗಡೆ ಬಂದರೆ ಭಾಗಾಕಾರ ಆಗುತ್ತೆ. ಅಂದರೆ ಅದು ಏನಪ್ಪ ಅಂದರೆ ಭಾಜಕ ಸ್ಥಾನದಲ್ಲಿ ಕುಂಡಿರ್ತೈತಿ. ಹಾಗಾದರೆ 20 ಬಂತು. ಈ 4ನ್ನು ಕೆಳಗೆ ಹಚ್ಕೊಂಡು ಹಾಗಾದರೆ ಈಗ ಏನಾಗುತ್ತೆ ಅಂತಂದರೆ 4 ಒಂದಲೇ 4 ಐದಲೇ, ಹೌದಾ? ಅಂದರೆ 5/1 ಬಂತು. ಈ 1ಕ್ಕೆ ಬೆಲೆ ಇರಂಗಿಲ್ಲ ಅಂತ ಹೇಳಿದೆ ನಾನು ಯಾವಾಗಿದ್ರು. ಹಾಗಾದರೆ ಇದು ಒಂದು ಬಾಹುವಿನ ಉದ್ದ ಸಿಕ್ತು ನಮಗೆ. ಏನು ಸಿಕ್ತಿ? ಆದ್ದರಿಂದ ಬಾಹುವಿನ ಉದ್ದ is equal to 5 metre ಅಂತ ಬಂತು. ಇಲ್ಲಿ ಎಷ್ಟು ಬಂತಂತಂದರೆ 5 ಮೀಟರ್. ಹಾಗಾದರೆ ವರ್ಗದಲ್ಲಿ ಏನಪ್ಪ ಅಂದರೆ ಒಂದು ಬಾಹುವಿನ ಅಳತೆ 5 ಮೀಟರ್ ಆದರೆ ಉಳಿದ ಬಾಹುವಿನ ಅಳತೆ ಏನಪ್ಪ ಅಂದರೆ 5-5 ಮೀಟರ್ ಆಗಿರ್ತೈತಿ. ಅರ್ಥ ಆಯ್ತಾ? ಇಲ್ಲಿಯೂ 5 ಮೀಟರ್ ಬರುತ್ತೆ, ಆಮೇಲೆ ಇಲ್ಲಿಯೂ 5 ಮೀಟರ್ ಬರುತ್ತೆ, ಇಲ್ಲಿಯೂ 5 ಮೀಟರ್ ಬರುತ್ತೆ. ಯಾಕೆ 5 ಮೀಟರ್ ಬರುತ್ತೆ?
ವರ್ಗದ ಎಲ್ಲ ಬಾಹುಗಳ ಅಳತೆ ಏನಾಗಿರ್ತದೆ ಅಂದರೆ ಒಂದೇ ರೀತಿಯಾಗಿರುತ್ತೆ. ಅದರ ಸಲುವಾಗಿ ಏನಪ್ಪ ಅಂತಂದರೆ ಒಂದು ಸೈಡ್ 5 ಮೀಟ್ರ್ ಬಂದು ಬಾಹುವಿನ ಅಳತೆ 5 ಮೀಟ್ರ್ ಬಂದರೆ ಉಳಿದ ಎಲ್ಲ ಬಾಹುಗಳ ಅಳತೆ ಏನಪ್ಪ ಅಂದರೆ 5 ಮೀಟ್ರ್ ಬರುತ್ತೆ. ಅದಕ್ಕೆ ಬಾಹುವಿನ ಉದ್ದ 5 ಮೀಟರ್ ಅಂತ ಹೇಳ್ಬೋದು. ಹಾಗಾದರೆ ಅದರ ಸುತ್ತಳತೆ ಅಂತ ನಮಗೆ ಗೊತ್ತೇ ಇದೆ 20 ಮೀಟರ್ ಅಂತೇಳಿ. ನೆಕ್ಸ್ಟ್ ಇನ್ನು 10ನೇ ಪ್ರಶ್ನೆಯನ್ನು ನಾವು ಗಮನ ಹರಿಸೋಣ, ಯಾವ ರೀತಿ ಇದೆ ಅಂತೇಳಿ. ಅಲ್ಲಿ ಪಂಚಭುಜಾಕೃತಿಯನ್ನು ಕೊಟ್ಟರು, ಅದೇ ರೀತಿ 10ನೇ ಪ್ರಶ್ನೆಯನ್ನು ಓದೋಣ ಏನಿದೆ ಅಂತೇಳಿ. ನಿಯಮಿತ ಪಂಚಭುಜಾಕೃತಿಯ, ನಿಯಮಿತ ಅಂತಂದರೆ ಎಲ್ಲ ಬಾಹುಗಳು ಏನಪ್ಪ ಅಂದರೆ ಸಮವಾಗಿರ್ತವೆ ಅಂತ ಅರ್ಥ. ನಿಯಮಿತ ಪಂಚಭುಜ ಅಂದರೆ 5 ಬಾಹುಗಳನ್ನು ಹೊಂದಿರ್ತವೆ, 5 ಬಾಹುಗಳು ಸಮ ಇರ್ತಾವೆ ಅಂತ ಅರ್ಥ. ನಿಯಮಿತ ಪಂಚಭುಜಾಕೃತಿಯ ಸುತ್ತಳತೆ 100 ಸೆಂಟಿಮೀಟರ್ ಆಗಿದೆ. ಅದರ ಪ್ರತಿ ಬಾಹುವಿನ ಉದ್ದ ಎಷ್ಟು ಅಂತ ಕೇಳಿದ್ದಾರೆ. ಅಂದರೆ ಪ್ರತಿ ಬಾಹುವಿನ ಉದ್ದ ಅಂತಂದರೆ ಒಂದು ಬಾಹುವಿನ ಉದ್ದವನ್ನು ಕಂಡು ಹಿಡಿದ್ರೆ ಎಲ್ಲ ಬಾಹುವಿನ ಉದ್ದ ಏನಪ್ಪ ಅಂತಂದರೆ ಸೇಮ್ ಟು ಸೇಮ್ ಆಗಿರ್ತದಂತ ಇಲ್ಲಿ ನಿಮಗೆ ಹೇಳ್ಬೋದು, ಹೌದಾ? ಹಾಗಾದರೆ ಈಗ ಯಾವ ರೀತಿ ಬಿಡಿಸ್ಬೋದು ಅನ್ನೋದ ನೋಡೋಣ. ಈ ಸಮಸ್ಯೆಯನ್ನು ನೋಡ್ರಿ, ಇಲ್ಲಿ ಬರ್ಕೊಂಡನಿ. ನಿಯಮಿತ ಪಂಚಭುಜಾಕೃತಿಯ ಸುತ್ತಳತೆ ಅರ್ಥ ಆಗದ ಮಕ್ಕಳೇ. ಇಲ್ಲಿ ಪಂಚಭುಜಾಕೃತಿ ತೆಗೆದನ್ನು AB, ಆಮೇಲೆ BC, ಆಮೇಲೆ CD, DE, EA, ಹೌದಾ? ಇಲ್ಲಿ ಒಂದು ಬಾಹು, ಎರಡು ಬಾಹು, ಆಮೇಲೆ ಮೂರು ಬಾಹು, ಆಮೇಲೆ 4, ಆಮೇಲೆ 5 ಬಾಹು, ಪಂಚಭುಜಾಕೃತಿ ಅಂತಾರೆ. ನಿಯಮಿತ ಅಂತಂದರೆ ಈ ಒಂದು ಬಾಹುವಿನ ಅಳತೆ AB ಬಾಹುವಿನ ಅಳತೆ ಏನಾದರೂ 3 ಸೆಂಟಿಮೀಟರ್ ಇದ್ದರೆ ಉಳಿದ ಎಲ್ಲ ಬಾಹುವಿನ ಅಳತೆ ಏನಪ್ಪ ಅಂದರೆ 3 3 ಆಗಿರ್ತೈತೆ. ಒಂದೇಳೆ 4 ಇದ್ದರೆ ಉಳಿದ ಎಲ್ಲ ಬಾಹುಗಳ ಅಳತೆ ಏನಪ್ಪ ಅಂದರೆ 4 4 ಇರ್ತೈತೆ. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಈ ನಿಯಮಿತ ಪಂಚಭುಜಾಕೃತಿಯ ಸುತ್ತಳತೆ ಏನಿದೆ ಅಂತಂದರೆ 5 ಇಂಟು ಬಾಹುವಿನ ಉದ್ದ ಅಂತ ಹಚ್ಕೊಂಡನ್ನ, ಹೌದಾ? 5 ಇಂಟು ಬಾಹುವಿನ ಉದ್ದ ಅಂತ ಹಚ್ಕೊಂಡಾಗ ಇಲ್ಲಿ 5 ಯಾಕೆ ಹಚ್ಕೊಂಡಂದರೆ ಪಂಚಭುಜಾಕೃತಿಯ ಸುತ್ತಳತೆ ಕಂಡುಹಿಡಿಯತ್ತವು. ಪಂಚ ಅಂತಂದರೆ 5, ಇಂಟು ಅಂತ ಹಚ್ಕೊಂಡು ಬಾಹುವಿನ ಉದ್ದ ಅಂತ ಹಚ್ಕೊಂಡು, ಬಾಹುವಿನ ಉದ್ದ ಅಂದರೆ ಇನ್ನೊಂದು ನೋಡ್ಕೋಬೋದು ನೀವು. ನಿಯಮಿತ ಪಂಚಭುಜಾಕೃತಿ ಸುತ್ತಳತೆ ಮೊದಲ ಕೊಟ್ಟಾರ 100 ಸೆಂಟಿಮೀಟರ್. ಹಾಗಾದರೆ ಬಾಹುವಿನ ಉದ್ದ ಕಂಡು ಹಿಡ್ಕೋಬೇಕು. ಇದನ್ನು ಬಾಹುವಿನ ಉದ್ದ ಕಂಡುಹಿಡಿಯುವ ಸಲುವಾಗಿ ಇದನ್ನು ಏನೈತಲ್ಲ ಬಾಹುವಿನ ಉದ್ದ, ಇದನ್ನು ಏನಪ್ಪ ಅಂದರೆ ಎಡಗಡೆ ಸೈಡ್ ಬರ್ಕೋತಾವು. ಈ 100 ಸೆಂಟಿಮೀಟರ್ ಏನಪ್ಪ ಅಂದರೆ ಏನಪ್ಪ RHS ಕಡೆ, ಅಂದರೆ ಇದನ್ನು ಬಾಹುವಿನ ಉದ್ದ LHS ಆಗುತ್ತೆ. ಇದು 100 ಸೆಂಟಿಮೀಟರ್ RHS ಆಗುತ್ತೆ. ಈ 100 ಸೆಂಟಿಮೀಟರ್ ಏನಪ್ಪ ಅಂದ್ರೆ ಬಲಗಡೆ ಬರ್ಕೊಂಡು ಅವಾಗ ಏನಪ್ಪ ಅಂದರೆ ಗುಣಾಕಾರದಿದ್ದು ಭಾಗಾಕಾರ ಆಗುತ್ತೆ. ಈ 5ನ್ನು ಕೆಳಗೆ ಬರ್ಕೋಬೇಕು ಛೇದದಲ್ಲಿ. ಹಾಗಾದರೆ ಏನಪ್ಪ ಅಂದರೆ 100 ಬೈ ಅಥವಾ 5, ಐದನೆಯ 100 ಭಾಗ 100 ಬೈ 5 ಅಂತ ಆಯ್ತು. ಹಾಗಾದರೆ ಇದನ್ನ ಏನು ಮಾಡ್ಬೇಕಂದ್ರೆ ಕನಿಷ್ಠ ರೂಪಕ್ಕೆ ಭಾಗಿಸ್ಬೇಕು, ಅಂದರೆ ಭಾಗಾಕಾರ ಮಾಡ್ಕೋಬೇಕು ನಾವು. ಹಾಗಾದ್ರೆ ಭಾಗಾಕಾರ ಮಾಡ್ಬೇಕಂದ್ರೆ 5 ಒಂದಲೇ 5 ಎರಡಲೇ 10, 0ಗೆ 0, ಅಥವಾ 5 ಇಪ್ಪತ್ತಲೇ ಏನಪ್ಪ ಅಂತಂದರೆ 100 ಬರುತ್ತೆ. 20 ಬೈ 1 ಅಂತ ಬರುತ್ತೆ. ಈ ಒಂದಕ್ಕೆ ವ್ಯಾಲ್ಯೂ ಇರೋಂಗಿಲ್ಲ, ಅದಕ್ಕೆ ಏನಪ್ಪ ಅಂತಂದರೆ 20 ಅಷ್ಟೇ ಬರುತ್ತೆ. ಹಾಗಾದರೆ ನಿಯಮಿತ ಪಂಚಭುಜಾಕೃತಿಯ ಬಾಹುವಿನ ಉದ್ದ, ಬಾ ಅಂತಂದರೆ ಬಾಹುವಿನ ಉದ್ದ is equal to 20 centimetre. ಅಂದರೆ ಇಲ್ಲಿ AB is equal to ಏನಪ್ಪ ಅಂತಂದರೆ 20 ಸೆಂಟಿಮೀಟರ್ ಬಂತು. ಅದೇ ರೀತಿ ಏನಪ್ಪ ಅಂದರೆ BC ಅಂತಂದರೂ 20 ಸೆಂಟಿಮೀಟರ್ ಬರುತ್ತೆ.
ಆಮೇಲೆ ಏನಪ್ಪ ಅಂದರೆ CD ಅಂತಂದ್ರೆ 20 ಸೆಂಟಿಮೀಟರ್ ಬರುತ್ತೆ. ಆಮೇಲೆ ಡಿ ಅಂತಂದರೆ ಏನಪ್ಪ ಅಂದರೆ 20 ಸೆಂಟಿಮೀಟರ್ ಬರುತ್ತೆ. ಆಮೇಲೆ AE ಅಂದರೆ ಏನಪ್ಪ ಅಂದರೆ 20 ಸೆಂಟಿಮೀಟರ್ ಬರುತ್ತೆ. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ನಿಯಮಿತ ಪಂಚಭುಜಾಕೃತಿಯ ಬಾಹುವಿನ ಉದ್ದ ಎಷ್ಟು ಬಂದರೆ 20 ಸೆಂಟಿಮೀಟರ್. ಒಂದು ಬಾಹುವಿನ ಉದ್ದ 20 ಸೆಂಟಿಮೀಟರ್ ಬಂದರೆ ಉಳಿದ ಎಲ್ಲ ಬಾಹುಗಳ ಅಳತೆ ಒಂದೇ ರೀತಿಯಾಗಿರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ನಿಯಮಿತ ಅನ್ನೋ ಪದವನ್ನು ಬಳಕೆ ಮಾಡಿದ್ದಾರೆ. ನಿಯಮಿತ ಅಂತಂದರೆ ಅದರ ಒಂದು ಸೂಚನೆ ಏನಪ್ಪ ಅಂದರೆ ಎಲ್ಲ ಬಾಹುವಿನ ಅಳತೆ ಒಂದೇ ರೀತಿಯಾಗಿರುತ್ತದೆ ಅಂತ ಹೇಳಿದಂಗೆ. ಅರ್ಥ ಆಯ್ತಾ? ಹಾಗಾದರೆ ನಾವು ಇಲ್ಲಿ 10ನೇ ಪ್ರಶ್ನೆಗೆ ಏನಪ್ಪ ಅಂತಂದರೆ ಉತ್ತರವನ್ನು ಕಂಡುಕೊಂಡು, ಹಾಗಾದರೆ ನೆಕ್ಸ್ಟ್ 11ನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೋಣ. ಓಕೆ, ನೋಡ್ಕೋಬೋದು ನೀವು 11ನೇ ಪ್ರಶ್ನೆ ಏನಿದೆ ಅಂತೇಳಿ ಇಲ್ಲಿ ನೋಡು ಗಮನಿಸ್ಬೋದು. ನಿಯಮಿತ ಪಂಚಭುಜಾಕೃತಿಯ ಸುತ್ತಳತೆ 100 ಸೆಂಟಿಮೀಟರ್ ಆಗಿದೆ. ಓಕೆ, ನಿಯಮಿತ ಪಂಚಭುಜಾಕೃತಿಯ ಸುತ್ತಳತೆ 100 ಸೆಂಟಿಮೀಟರ್ ಆಗಿದೆ. ಆದರೆ ಸಾರಿ, 11ನೇ ಪ್ರಶ್ನೆ 30 ಸೆಂಟಿಮೀಟರ್ ಉದ್ದದ ದಾರವಿದೆ. ಇದು 10ನೇ ಪ್ರಶ್ನೆ, ಸಾರಿ ಮುಗಿದಿದ್ದು. ಇನ್ನು 11ನೇ ಪ್ರಶ್ನೆ 30 ಸೆಂಟಿಮೀಟರ್ ಉದ್ದದ ದಾರವಿದೆ. ಈ ದಾರದಿಂದ ಒಟ್ಟು ದಾರದ ಉದ್ದ ಎಷ್ಟಪ್ಪ ಅಂತಂದರೆ 30 ಸೆಂಟಿಮೀಟರ್. ಗಮನ ಹರಿಸ್ಕೋಬೇಕು ನೀವು. ಅರ್ಥ ಆಯ್ತು ಮಕ್ಕಳೇ? ಮೊದಲು ಗಮನ ಇಟ್ಕೊಳ್ಳಿ. ಏನಪ್ಪ ಅಂತಂದರೆ ದಾರದ ಉದ್ದ 30 ಸೆಂಟಿಮೀಟರ್ ಇದೆ. ಈ ದಾರದಿಂದ ಏನು ತಯಾರಿಸಬೇಕು? 30 ಸೆಂಟಿಮೀಟರ್ ಇಟ್ಕೊಂಡು ಒಮ್ಮೆ ವರ್ಗವನ್ನು ತಯಾರು ಮಾಡಬೇಕು. ಅಂದರೆ 4 ಭಾವವನ್ನು ಹೊಂದಿರ್ತದಲ್ಲ, ಚೌಕ ಅಥವಾ ವರ್ಗ ಅಥವಾ ಘನ, ಅದನ್ನು ತಯಾರು ಮಾಡ್ಕೋಬೇಕು. ಆಮೇಲೆ ಮತ್ತೆ 30 ಸೆಂಟಿಮೀಟರ್ ಉಪಯೋಗ ಮಾಡ್ಕೊಂಡು ಅದೇ 30 ಸೆಂಟಿಮೀಟರ್ ಒಮ್ಮೆ ವರ್ಗ ತಯಾರು ಮಾಡಿದೆ, ಅದೇ ದಾರದಿಂದ ಮತ್ತೇನು ಮಾಡಬೇಕು? ಸಮಬಾಹು ತ್ರಿಭುಜವನ್ನು ತಯಾರು ಮಾಡಬೇಕು. ಮತ್ತು ಅದೇ 30 ಸೆಂಟಿಮೀಟರ್ ದಾರದಿಂದ ನಿಯಮಿತ ಷಟ್ಭುಜವನ್ನು ಉಂಟು ಮಾಡಬೇಕು, ಅಂದರೆ ತಯಾರು ಮಾಡಬೇಕು. ಈ ರೀತಿ ಏನಪ್ಪ ಅಂತಂದರೆ, ಹಾಗಾದರೆ ನೀವು ತಯಾರು ಮಾಡಿರ್ತೀಯಲ್ಲ, ಒಂದು ವರ್ಗ ತಯಾರು ಮಾಡಿರ್ತೀಯ ಅನ್ಕೊ ನೀವು 30 ಸೆಂಟಿಮೀಟರ್ದು. ಹಾಗಾದರೆ ಪ್ರತಿ ಬಾಹುವಿನ ಅಳತೆ ಎಷ್ಟು? ಈ 30 ಸೆಂಟಿಮೀಟರ್ ಉದ್ದದಿಂದ ಒಮ್ಮೆ ಸಮಬಾಹು ತ್ರಿಭುಜ ತಯಾರು ಮಾಡ್ತೀವಿ. ಹಾಗಾದರೆ ಪ್ರತಿಬಾಹುವಿನ ಅಳತೆ ಎಷ್ಟು? ಈ 30 ಸೆಂಟಿಮೀಟರ್ ಉದ್ದದ ದಾರದಿಂದ ನಿಯಮಿತ ಷಟ್ಭುಜ ತಯಾರು ಮಾಡ್ತೀವಿ. ಹಾಗಾದರೆ ಷಟ್ಭುಜ ತಯಾರು ಮಾಡಿದಾಗ ಪ್ರತಿ ಬಾಹುವಿನ ಅಳತೆ ಎಷ್ಟು ಅಂತ ಕಂಡುಹಿಡಿ ಅಂತಂದರು. ಈ ಪ್ರಶ್ನೆಗೆ ಏನಪ್ಪ ಅಂದರೆ ಸವಿವರವಾಗಿ ಉತ್ತರವನ್ನು ನೋಡ್ಕೊಂಡು ಯಾವ ರೀತಿ ಬರುತ್ತೆ ಅಂತ ಹೇಳಿ ನೋಡ್ಕೋಬಹುದು. ಫಸ್ಟ್ ಇಲ್ಲಿ ವರ್ಗದ ಏನಪ್ಪ ಅಂದರೆ ಪ್ರತಿ ಬಾಹುವಿನ ಉದ್ದ ಕಂಡುಹಿಡಿ ಅಂತಂತಂದರೆ ನಾವು ಮೊದಲ ಅವ್ರ ವರ್ಗದ ಸುತ್ತಳತೆ ಕೊಟ್ಬಿಟ್ಟಾರೆ. ಆ ದಾರದ ಉದ್ದ 30 ಸೆಂಟಿಮೀಟರ್ ಅಂದ್ರೆ ವರ್ಗದ ಸುತ್ತಳತೆ is equal to 4 into ಬಾಹುವಿನ ಉದ್ದ. ಈ ಸುತ್ತಳತೆ ಏನು ಕಂಡುಹಿಡಿಬೇಕಂತಂದರೆ ನಾವು ಏನು ಹಚ್ಕೋತಲ್ಲ ಸೂತ್ರ ಅದನ್ನೇ ಹಚ್ಕೋಬೇಕು. ಆಮೇಲೆ ಪ್ರತಿ ಬಾಹುವಿನ ಉದ್ದವನ್ನು ಕಂಡುಹಿಡಿಯಕ್ಕೆ ಬರುತ್ತೆ. ಇಲ್ಲಿ ಏನಪ್ಪ ಅಂದರೆ ವರ್ಗದ ಸುತ್ತಳತೆ ಅಂದ್ರೆ ಇಲ್ಲಿ ವರ್ಗದ ಸುತ್ತಳತೆ ಅಂತ ಬಂದಾಗ 30 ಸೆಂಟಿಮೀಟರ್ ಬಂತು. ಹಾಗಾದರೆ is equal to 4 4 ಬಂತು, ಇಂಟು ಇಂಟು ಹಾಕಿದ್ದು ಅದು ಸೂತ್ರ. ಬಾಹುವಿನ ಉದ್ದ ಬಾಹುವಿನ ಉದ್ದ ಅಂತ ಬರ್ಕೊಂಡೆ. ಬಾಹುವಿನ ಉದ್ದ ಈ ಕಡೆ ತಗೋತಾನೆ ನಾನು, ಎಡಗಡೆ ಸೈಡ್ ತಗೋತಾನೆ, ಲೆಫ್ಟ್ ಸೈಡು ತೊಗೊಂಡಾಗ ಈ 30 ಸೆಂಟಿಮೀಟರ್ ಬಲಗಡೆ ಸೈಡ್ ಹೋದಾಗ ಭಾಗಾಕಾರ ಆಗುತ್ತೆ. ಆಮೇಲೆ 4 ಕೆಳಗೆ ಬರುತ್ತೆ. ಹಾಗಾದರೆ ಈ 30ನ್ನು ಏನು ಮಾಡ್ತಾನೆ, 4ರಲ್ಲೇ ಭಾಗಾಕಾರ ಮಾಡ್ತಾನೆ. 4ರಲ್ಲೇ ಭಾಗಾಕಾರ ಮಾಡಿದಾಗ ಏನಾಗುತ್ತೆ ಅಂದರೆ 7.5 ಸೆಂಟಿಮೀಟರ್ ಬರುತ್ತೆ.
ನೋಡಿ ಇಲ್ಲಿ 7.5 ಸೆಂಟಿಮೀಟರ್ ಹೆಂಗೆ ಬಂತಪ್ಪ ಅಂತಂದರೆ ಉದಾಹರಣೆ ನೋಡ್ಕೋಬೋದು. ಈ 30ನ್ನು ಏನು ಮಾಡ್ತಾನೆ ಅಂದರೆ ನಾ ಭಾಗಾಕಾರ ಮಾಡ್ಕೋತೇನೆ, ಹೌದಾ? ಹಾಗಾದರೆ ಎಷ್ಟರಲ್ಲೇ ಭಾಗಾಕಾರ ಮಾಡ್ಬೇಕಂದ್ರೆ 4ರಲ್ಲೇ, ಅಂದರೆ ವರ್ಗ ಅಂದರೆ 4 ಬಾಹುಗಳು, 4ರಲ್ಲೇ ಮಾಡಿದಾಗ ಅಂದರೆ 30 ಅನ್ನೋದು ಏನಿದು 30 ಸೆಂಟಿಮೀಟರ್ ಒಂದು ದಾರದ ಉದ್ದ, ಇದನ್ನು ಭಾಗ ಮಾಡ್ಕೋಬೇಕು. ಅಂದರೆ ಪ್ರತಿ ಬಾಹುವಿನ ಅಳತೆ ಎಷ್ಟು ಬಂತು ಅನ್ನೋದು ಗೊತ್ತಾಗತ್ತೆ. ಹಾಗಾದರೆ 4 7 28 ಬಂತು. ಈ 0 ಒಳಗೆ 8 ಕಳೆಯಕ್ಕೆ ಬರೋಂಗಿಲ್ಲ, ಒಂದು ದಶಕ ತೊಗೊಂಡೆ 10 ಆತಿ. 10ರಾಗ 8 ಕಳೆದ್ರೆ ಏನಪ್ಪ ಅಂದರೆ 2. ಓಕೆ, ಹಾಗಾದರೆ 2 1 ಈ ದಶಕ ಕೊಡಿಸಿದ್ರೆ 3, 3 3 ಕಳೆದ್ರೆ ಏನಪ್ಪ ಅಂದರೆ 0 ಬಂತು. ಹಾಗಾದರೆ ಇದು ಭಾಗ ಹೋಗೋದಿಲ್ಲ, ಬಿಂದು ಕೊಟ್ಟ ಇಲ್ಲಿ 0 ತೊಗೊಂಡೆ. ಹಾಗಾದರೆ ನೆಕ್ಸ್ಟ್ ಏನು ಬರುತ್ತೆ? 4 5 20, ಹೌದಾ? 0ಕ್ಕೆ 0, ಆಮೇಲೆ 2 2 ಕಳೆದ್ರೆ 0, ಹೌದಾ? ಹಾಗಾದರೆ 7.5 ಬಂತು. ಅದೇ 7.5 ಏನೇನಪ್ಪ ಅಂದರೆ ಇಲ್ಲಿಟ್ಟನಿ. ಪ್ರತಿ ಬಾಹುವಿನ ಉದ್ದ ಎಷ್ಟಪ್ಪ ಅಂತಂದರೆ 7.5 ಸೆಂಟಿಮೀಟರ್, ಹೌದಾ? ಹಾಗಾದರೆ 7.5 ಸೆಂಟಿಮೀಟರ್, 7.5 ಸೆಂಟಿಮೀಟರ್, 7.5 ಸೆಂಟಿಮೀಟರ್ ಅಂತ ಬಂತು. ಹಾಗಾದರೆ ಇಲ್ಲಿ ನೋಡ್ರಿ ಡಿವೈಡ್ ಆಗ್ತದೆ, 30ನ 4 ಭಾಗ ಆಗ್ತದೆ. ಅಂದರೆ 7.7.5 ಎಷ್ಟಾತಿ? 15. 7.7.5 ಎಷ್ಟಾತಿ? 15. 15 15 ಕೂಡಿಸಿದ್ರೆ ಎಷ್ಟಂದರೆ 30 ಸೆಂಟಿಮೀಟರ್. ಹಾಗಾದರೆ 30 ಸೆಂಟಿಮೀಟರ್ ಒಳಗೆ ನಾವು ಒಂದು ವರ್ಗವನ್ನು ತಯಾರು ಮಾಡಿದರೆ ಪ್ರತಿ ಬಾಹುವಿನ ಅಳತೆ ಎಷ್ಟು ಬರುತ್ತಂದರೆ 7.5 ಸೆಂಟಿಮೀಟರ್ ಅಂತ ಬರುತ್ತೆ. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ನೆಕ್ಸ್ಟ್ ಇನ್ನು ಬಿ ಕ್ವಶನನ್ನು ನೋಡ್ಕೋಣ ಯಾವ ರೀತಿ ಇದೆ ಅಂತೇಳಿ. ಬಿ ಕ್ವಶನ ಇದ್ರಿ ಈ 30 ಸೆಂಟಿಮೀಟ್ರಿಂದ, ಇದೇ 30 ಸೆಂಟಿಮೀಟ್ರಿಂದ ಏನು ತಯಾರು ಮಾಡಂದರೆ ಸಮಬಾಹು ತ್ರಿಭುಜದ ಸುತ್ತಳತೆ, ಹೌದಾ? ಅಂದರೆ ಸುತ್ತಳತೆ ಅಂದರೆ ಪ್ರತಿ ಬಾಹುವಿನ ಅಳತೆ ಕಂಡುಹಿಡಿ ಅಂತ ಅಂದಾರ ಅವ್ರು, ಹೌದಾ? ಎಷ್ಟೆಷ್ಟು ಬರ್ತದೆ ಅಂತೇಳಿ. ಹಾಗಾದರೆ ಇಲ್ಲಿ ನೋಡ್ಕೋಬೇಕು ನೀವು, ಅದನ್ನು ಸೂತ್ರ ಹಚ್ಕೊಂಡ್ಬಿಡ್ಬೇಕು. ಸಮಬಾಹು ತ್ರಿಭುಜದ ಸುತ್ತಳತೆ is equal to 3 into ಬಾಹುವಿನ ಉದ್ದ. ಸಮಬಾಹು ತ್ರಿಭುಜದ ಸುತ್ತಳತೆ ಕೊಟ್ಬಿಟ್ಟಾರ, ಅಂದರೆ ದಾರದ ಉದ್ದ ಕೊಟ್ಬಿಟ್ಟಾರ ಅವ್ರು. ಎಷ್ಟೈತೆ ಅಂದ್ರೆ 3 ಬಾಹುಗಳನ್ನ ಕೂಡಿಸಿ 30 ಸೆಂಟಿಮೀಟರ್. ಆಗಲೇ ನಾವು ಪ್ರತಿ ಬಾಹುವಿನ ಉದ್ದ ಕಂಡುಹಿಡಿಬೇಕು. ಹಾಗಾದರೆ is equal to 3 into ಬಾಹುವಿನ ಉದ್ದ ಅಂತ ಬರ್ಕೊಂಡೆ. ಹಾಗಾದರೆ ಈ ಬಾಹುವಿನ ಉದ್ದ ಮತ್ತು ಈ ಕಡೆ, ಯಾಕಂದರೆ ಬಾಹುವಿನ ಉದ್ದ ಕಂಡುಹಿಡಬೇಕಲ್ಲ, ಈ ಬಾಹುವಿನ ಉದ್ದ ಬಲಗಡೆ ಇದ್ದದ್ದು ನಾವು ಎಡಕ್ಕೆ ತರ್ತವು. ಆಮೇಲೆ 30 ಸೆಂಟಿಮೀಟರ್ ಏನು ಮಾಡ್ತಾವಪ್ಪ ಅಂದರೆ ಈ ಬಲಗಡೆ ಹೋಗುತ್ತೆ. ಅಂದರೆ ಈ ಬಾಹುವಿನ ಉದ್ದ LHS ಆಗುತ್ತೆ, ಇದು 30 ಸೆಂಟಿಮೀಟರ್ RHS ಆಗುತ್ತೆ, ಹೌದಾ? ಹಾಗಾದರೆ ಈಗ 30 ಏನಿದೆ ಅಲ್ಲ, ಇದನ್ನು ಎದರಲ್ಲೇ ಭಾಗ ಮಾಡ್ಕೊಂಡ್ರೆ ಇಂಟು ಇದ್ದದ್ದು ಇದು ಬಾಗಲೇ ಆಗುತ್ತೆ, ಹೌದಾ? 3 ಛೇದದಲ್ಲಿ ಬರುತ್ತೆ. ಹಾಗಾದರೆ 3 ಒಂದಲೇ 3 ಹತ್ತಲೇ ಎಷ್ಟಾತಿ? 30. 3 ಹತ್ತಲೇ 30 ಆಯ್ತು. ಹಾಗಾದರೆ 10/1 ಈ 1 ಬಿಡ್ರಿ, ಛೇದದಲ್ಲಿ ಬಂದಿದ್ದು 10 ನಟ್ಟ ಹಿಡ್ಕೋಬೇಕು. ಹಾಗಾದರೆ ಪ್ರತಿ ಬಾಹುವಿನ ಉದ್ದ ಎಷ್ಟು ಬಂತಂಗಾದ್ರೆ 10 ಸೆಂಟಿಮೀಟರ್ ಬಂತು. ಹಾಗಾದರೆ ಇಲ್ಲಿಯೂ 10 ಸೆಂಟಿಮೀಟರ್ ಬಂತು AB, ಆಮೇಲೆ BCನೂ 10 ಸೆಂಟಿಮೀಟರ್ ಬಂತು, ಆಮೇಲೆ ACನೂ ಏನಪ್ಪ ಅಂದರೆ 10 ಸೆಂಟಿಮೀಟರ್ ಬಂತು. ಹಾಗಾದರೆ ಮೂರು ಬಾಹುಗಳನ್ನು ಕೂಡಿಸಿದಾಗ ಎಷ್ಟಾತಿ? 30 ಸೆಂಟಿಮೀಟರ್ ಬಂತು. ಅಂದರೆ 30 ಸೆಂಟಿಮೀಟರ್ ದಾರದ ಉದ್ದವನ್ನು ತೆಗೆದುಕೊಂಡು ಸಮಬಾಹು ತ್ರಿಭುಜವನ್ನು ರಚನೆ ಮಾಡಿದಾಗ ಪ್ರತಿ ಬಾಹುವಿನ ಉದ್ದ ಎಷ್ಟು ಬರುತ್ತೆ ಅಂತಂದರೆ 10 ಸೆಂಟಿಮೀಟರ್ ಬರುತ್ತೆ. ಅಂದರೆ 10 ಮೂರಲೆ 30, 10 10 10, 3 ಕೂಡಿಸಿದ್ರೆ ಎಷ್ಟಾಗ್ತಂದರೆ 30 ಸೆಂಟಿಮೀಟರ್. ಅರ್ಥ ಆಯ್ತಾ? ಹಾಗಾದರೆ ಇನ್ನು ಸಿ ಕ್ವಶನನ್ನು ನೋಡ್ಕೋಣ ಯಾವ ರೀತಿ ಇದೆ ಅಂತೇಳಿ ನೋಡ್ಬೋದು. ಅದೇ 30 ಸೆಂಟಿಮೀಟರ್ ತೊಗೊಂಡು ಮತ್ತೆ ಏನು ತಯಾರು ಮಾಡಂತನತ್ತಾರೆ ನಿಮ್ಗೆ? ನಿಯಮಿತ ಷಟ್ಭುಜಾಕೃತಿಯನ್ನು ತಯಾರು ಮಾಡಂತ ಹೇಳ್ತಾರೆ, ಹೌದಾ? ನಿಯಮಿತ ಷಟ್ಭುಜ ಅಂತಂದರೆ ಎಷ್ಟು ಬಾಹುಗಳು? 1, 2, 3, 4, 5, 6. ಒಟ್ಟು ಎಷ್ಟು ಬಾಹುಗಳು ಬರ್ತಾವೆ ಅಂದರೆ 6 ಬಾಹುಗಳು ಬರ್ತಾವೆ. ಅಂದರೆ ನಿಯಮಿತ ಷಟ್ಭುಜಾಕೃತಿಯ ಸುತ್ತಳತೆ, ಅದನ್ನೇ ಸೂತ್ರ ಹಚ್ಕೋಬೇಕು ನಾವು. ಸುತ್ತಳತೆ is equal to 6 into ಬಾಹುವಿನ ಉದ್ದ ಅಂತ ಬರ್ಕೊಂಡೆ, ಹೌದಾ? ನಿಯಮಿತ ಷಟ್ಭುಜಾಕೃತಿ ಸುತ್ತಳತೆ ಕೊಟ್ಬಿಟ್ಟಾರೆ 30 ಸೆಂಟಿಮೀಟರ್ ಅಂತೇಳಿ, is equal to 6 into, ಹೌದಾ, ಬಾಹುವಿನ ಉದ್ದ ಅಂತ ಹಚ್ಕೊಂಡು. ಇಲ್ಲಿ 6 ಯಾಕೆ ಹಚ್ಕೊಂಡೆ ನಾನು? 6 ಯಾಕೆ ಹಚ್ಕೊಂಡೆ ಅಂತಂದರೆ ನಿಯಮಿತ ಷಟ್ಭುಜಾಕೃತಿ, ಷಟ್ಭುಜ ಅಂತಂದರೆ 6 ಬಾಹುಗಳು, 6 ಇಂಟು ಬಾಹುವಿನ ಉದ್ದ ಅಂದರೆ ಒಂದು ಬಾಹುವಿನ ಉದ್ದವನ್ನು ಕಂಡುಹಿಡ್ಕೋಬೇಕು ನೀವು, ಹೌದಾ? ಆ ಒಂದು ಬಾಹುವಿನ ಉದ್ದ ಕಂಡುಹಿಡ್ಕೊಂಡಂದರೆ ಎಲ್ಲ ಬಾಹುವಿನ ಉದ್ದ ಸೇಮ್ ಟು ಸೇಮ್ ಇರುತ್ತೆ ಅಂತ ಅರ್ಥ. ಹಾಗಾದರೆ ಬಾಹುವಿನ ಉದ್ದ is equal to 30/6. ಯಾಕಂದರೆ ಈ ಬಾಹುವಿನ ಉದ್ದ ಕಂಡುಹಿಡಬೇಕಲ್ಲ, ಈ ಬಾಹುವಿನ ಉದ್ದ ಏನಪ್ಪ ಅಂದರೆ ಲೆಫ್ಟ್ ಸೈಡ್ ಬರ್ಕೋತಾವು, ಇದು 30 ಸೆಂಟಿಮೀಟರ್ ಈ ಕಡೆ ರೈಟ್ ಸೈಡ್ ಹೋದರೆ ಭಾಗಾಕಾರ ಆಗುತ್ತೆ. ಹಾಗಾದ್ರೆ 6 ಏನಪ್ಪ ಅಂದರೆ ಛೇದದಲ್ಲಿ ಬರುತ್ತೆ. ಅವಾಗ ಏನು ಮಾಡ್ಕೋತಾವು ಅಂದರೆ 6 ಒಂದಲೇ 6 ಐದಲೇ 30, ಇಲ್ಲೇ ಕನಿಷ್ಠ ರೂಪಕ್ಕೆ ತಂದು ಅಂದರೆ ಭಾಗಾಕಾರ ಮಾಡಿದ್ದು. ಅವಾಗ 5/1 ಅಥವಾ 5 ಅಂತ ಬರ್ಕೊಂಡ್ರೆ ನಡೀತದೆ ಅಷ್ಟೇ. ಪ್ರತಿ ಬಾಹುವಿನ ಉದ್ದ ಎಷ್ಟು ಬಂತಂದರೆ 5 ಸೆಂಟಿಮೀಟರ್ ಅಂತ ಬಂತು. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ 5 ಸೆಂಟಿಮೀಟರ್ ಅಂತಂದರೆ ಇಲ್ಲಿ ನೀವು ನೋಡ್ಕೋಬೋದು, ಇಲ್ಲಿಯೂ 5 ಸೆಂಟಿಮೀಟರ್ ಬರುತ್ತೆ, ಇದು 5 ಸೆಂಟಿಮೀಟರ್, ಇದು 5 ಸೆಂಟಿಮೀಟರ್, ಈ ಬಾಹುನು 5 ಸೆಂಟಿಮೀಟರ್, ಈ ಬಾಹುನು 5 ಸೆಂಟಿಮೀಟರ್, ಈ ಬಾಹುನು 5 ಸೆಂಟಿಮೀಟರ್. ಅಂದರೆ ಒಟ್ಟು ಬಾಹುಗಳು 6 ಬಾಹುಗಳು. 6 ಬಾಹುಗಳು ಏನಪ್ಪ ಅಂದರೆ ಸೇಮ್ ಟು ಸೇಮ್ ಅಳತೆ ಬಂತು. ಅಂದರೆ ಒಂದು ಬಾಹು 5 ಸೆಂಟಿಮೀಟರ್ ಬಂದಿದೆ ಅಂದರೆ ಇನ್ನು ಉಳಿದ 5 ಬಾಹುಗಳು ಏನಪ್ಪ ಅಂದರೆ ಅವು 5 ಸೆಂಟಿಮೀಟರ್ ಅಂತ ಬಂದು. ಹಾಗಾದರೆ ಇವು ಒಟ್ಟು ಕೂಡಿಸಿದ್ರೆ ಎಷ್ಟಾಗುತ್ತೆ? 5 6ಲೆ 30, ಅಂದರೆ 30 ಸೆಂಟಿಮೀಟರ್ ಅಂತ. ಅರ್ಥ ಆಯ್ತಾ? ಹಾಗಾದರೆ 30 ಸೆಂಟಿಮೀಟರ್ ಒಂದು ದಾರದ ಉದ್ದವನ್ನು ಇಟ್ಟುಕೊಂಡು ನಿಯಮಿತ ಷಟ್ಭುಜಾಕೃತಿಯನ್ನು ನಾವು ಏನಪ್ಪ ಅಂದರೆ ತೆಗೆದಾಗ ಅಥವಾ ರಚನೆ ಮಾಡಿದಾಗ ಪ್ರತಿ ಬಾಹುವಿನ ಅಳತೆ ಎಷ್ಟು ಬರುತ್ತೆ ಅಂತಂದರೆ 5 ಸೆಂಟಿಮೀಟರ್ ಅಂತ ಬರುತ್ತೆ. ಅರ್ಥ ಆಯ್ತು ಮಕ್ಕಳೇ? ಇಷ್ಟ ನಿಮಗೆ ಈಸಿಯಾಗಿ ಏನಪ್ಪ ಅಂತಂದರೆ ಈ ಸಮಸ್ಯೆಯನ್ನು ನಾವು ಬಗೆಹರಿಸಿದವು ಅಂತ ಅನ್ಕೋಬೋದು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ 12ನೇ ಪ್ರಶ್ನೆ ಅನ್ನು ನೋಡೋಣ. ಯಾವ ರೀತಿ 12ನೇ ಪ್ರಶ್ನೆಯನ್ನು ಕೊಟ್ಟಾರೋ ಅದನ್ನು ಯಾವ ರೀತಿ ಬಗೆಹರಿಸ್ಕೋಬೇಕು ಅನ್ನೋದು ನೋಡ್ಕೋಣ. ನೋಡ್ರಿ, ಇಲ್ಲಿ ಏನು ಕೊಟ್ಟರು? ಒಂದು ತ್ರಿಭುಜದ ಎರಡು ಬಾಹುಗಳು 12 ಸೆಂಟಿಮೀಟರ್ ಮತ್ತು 14 ಸೆಂಟಿಮೀಟರ್ ಆಗಿದೆ. ಅವ್ರು ಏನು ಕೊಟ್ಬಿಟ್ಟಾರಪ್ಪ ಅಂದರೆ ಒಂದು ತ್ರಿಭುಜದ ಎರಡು ಬಾಹುಗಳು ಏನು ಕೊಟ್ಟರು? 12 ಸೆಂಟಿಮೀಟರ್ ಆಯಿತು ಒಂದು ಬಾಹು, ಇನ್ನೊಂದು ಬಾಹು 14 ಸೆಂಟಿಮೀಟರ್ ಆಗಿದೆ ಮತ್ತು ತ್ರಿಭುಜದ ಸುತ್ತಳತೆ 36 ಸೆಂಟಿಮೀಟರ್ ಇದೆ. ಈಸಿಯಾಗಿ ಕಂಡುಹಿಡ್ಕೋಬೋದಪ್ಪ. ಹೆಂಗೆ ಕಂಡುಹಿಡ್ಕೋಬೋದು ನೋಡ್ರಿ, 36 ಈಗ 12 14 ಕೂಡಿಸಿದ್ರೆ ಎಷ್ಟಾಯಿತು? 26, ಹೌದಾ? ಹಾಗಾದರೆ 26 ಅಂತಂದರೆ ಇಲ್ಲಿ 36 26 ಕಳೆದ್ರೆ 10 ಸೆಂಟಿಮೀಟ್ರ್ ಉಳಿತು. ಮೂರನೇ ಬಾಹುವಿನ ಅಳತೆ ಎಷ್ಟು? ಇವು 10 ಸೆಂಟಿಮೀಟ್ರ್ ಬಂತು. ಇಷ್ಟೇ, ಮತ್ತೇನಿಲ್ಲ. ನೀವು ಮೈಂಡ್ ಸೆಟ್ ಹೆಂಗಪ್ಪ ಅಂತಂದರೆ ನೀವು ಅದನ್ನು ದಿನಂಪ್ರತಿ ಅಭ್ಯಾಸ ಮಾಡ್ಕೊತ, ಸೂತ್ರಗಳು ನೋಡ್ಕೊತ, ಆಮೇಲೆ ಅದರ ಅರ್ಥವನ್ನು ನೋಡ್ಕೊತ ಎಲ್ಲ ಹೋದ್ರಿ ಅಂತಂದರೆ ನೀವು ಭಾಳ ಈಸಿಯಾಗಿ ಏನಪ್ಪ ಅಂತಂದರೆ ನೀವು ಬರೀ ಪ್ರಶ್ನೆ ಒಳಗೆ ಏನು ಆನ್ಸರನ್ನು ಕಂಡುಹಿಡ್ಕೋಬೋದು. ನೋಡಿದ ತಕ್ಷಣ ಹಂಗೆ ಅಭ್ಯಾಸ ಮಾಡಿದವರು ನೋಡಿದ ತಕ್ಷಣ ಅಥವಾ ಟೀಚರ್ಸು ಸರ್ಸು ಹೇಳಿದ ಕೇಳಿದ್ದ ಒಂದು ಕಾನ್ಸ್ಟೆಂಟ್ ಏನಪ್ಪ ಅಂದರೆ ಏಕಾಗ್ರತೆಯಿಂದ ಕೇಳಿದ್ರೆ ಅಂತಂದರೆ ಅಲ್ಲೇ ನೀವು ಪ್ರಶ್ನೆ ಒಳಗೆ ಪಟ್ನ ಆನ್ಸರ್ ಮಾಡಿ ಬರೀ ಬಾಯಿ ಲೆಕ್ಕಲ್ಲೇ ಆನ್ಸರ್ ಮಾಡ್ಕೋಬೋದು. ಅರ್ಥ ಆಯ್ತಾ? ಹಾಗಾದರೆ ಇದನ್ನು ಬಿಡಿಸೋಣ ಯಾವ ರೀತಿ ಅಂತೇಳಿ. ಬಾಯಿ ಲೆಕ್ಕಲ್ಲಿ ಏನೋ ಬಿಡಿಸಿದು ಆದರೂ ಏನಪ್ಪ ಅಂತಂದರೆ ಇದನ್ನು ಸಮಸ್ಯೆಯನ್ನು ಬಿಡಿಸೋಣ.
ನೋಡ್ರಿ, ಇಲ್ಲಿ ಏನು ಕೊಟ್ಟಾರೋ ಅವರು, ಎರಡು ಒಟ್ಟು ಏನಪ್ಪ ಅಂದರೆ ತ್ರಿಭುಜದ ಸುತ್ತಳತೆ ಅಂದಾಗ 36 ಸೆಂಟಿಮೀಟರ್ ಕೊಟ್ಟರು. ಎರಡು ಬಾಹುವಿನ ಅಳತೆ ಏನು ಕೊಟ್ಟಾರ ಅಂದರೆ 12 ಸೆಂಟಿಮೀಟರ್ ಕೊಟ್ಟರು, ಆಮೇಲೆ ಒಂದು 14 ಸೆಂಟಿಮೀಟರ್. ಇಲ್ಲಿ ಏನು ಮಾಡಿದೆ ನಾನು, AB is equal to 12 centimetre ಹಚ್ಕೊಂಡಾನೆ. ಆಮೇಲೆ BC is equal to ಎಷ್ಟು ಹಚ್ಕೊಂಡಾನೆ ಅಂದರೆ 14 ಸೆಂಟಿಮೀಟರ್ ಹಚ್ಕೊಂಡಾನೆ. ಹಾಗಾದರೆ ತ್ರಿಭುಜದ ಸುತ್ತಳತೆ is equal to ಇಲ್ಲಿ ನಾ AB plus BC plus CA ಅಂತ ಹಾಕೊಂಡಾನೆ. ಯಾಕಂದರೆ 3 ಇಂಟು ಬಾಹುವಿನ ಉದ್ದ ಅಂತ ಹಚ್ಕೊಂಡಲ್ಲ, ಯಾಕಂದರೆ ಇದು ಸಮಬಾಹು ತ್ರಿಭುಜ ಅಲ್ಲ. ಅರ್ಥ ಮಾಡ್ಕೋಬೇಕು ಮೊದಲು ನೀವು. ಇದು ಯಾವ ತ್ರಿಭುಜ ಅಲ್ಲ? ಸಮಬಾಹು ತ್ರಿಭುಜ ಅಲ್ಲ. ಅಂದರೆ ನಿಯಮಿತ ಬಹುಭುಜಾಕೃತಿಗಳಂತ ಬರ್ತಾವೆ. ನಿಯಮಿತ ಬಹುಭುಜಾಕೃತಿಗಳಂತಂದರೆ ನಿಮ್ಮ ಪಾಠದೊಳಗೆ ಬರ್ತಾವೆ ಅವು. ಅದರ ಅರ್ಥ ಏನಪ್ಪ ಅಂತಂದರೆ, ನಿಯಮಿತ ಬಹುಭುಜಾಕೃತಿಗಳಂದರೆ ಎರಡಕ್ಕಿಂತ ಹೆಚ್ಚು ಬಾಹುಗಳನ್ನು ಹೊಂದಿದಂಥ ಆಕೃತಿಗಳು. ಅದು ಎಂಥ ಆಕೃತಿಗಳಾಗಿರ್ಬೋದು, ಎಲ್ಲ ಬಾಹುಗಳು ಏನಪ್ಪ ಅಂತಂದರೆ ಸಮವಾಗಿರ್ಬೇಕು. ಅಂಥ ಬಾಹುಗಳಿಗೆ, ಅಂಥ ಆಕೃತಿ ಹೊಂದಿದಂಥ ಬಾಹುಗಳಿಗೆ ನಿಯಮಿತ ಬಹುಭುಜಾಕೃತಿಗಳಂತ ಕರೀತಾರೆ, ಹೌದಾ? ಹಾಗಾದರೆ ಇಲ್ಲಿ ಏನಪ್ಪ ಅಂತಂದರೆ ಬಾಹುಗಳು ಸಮ ಇಲ್ಲ. ಒಂದು ಬಾಹು 12 ಇದೆ, ಒಂದು ಬಾಹು 14 ಇದೆ. ಹಾಗಾದರೆ ಇದು ಅಸಮ ಆತಿ. ಹಾಗಾದರೆ ಇಲ್ಲಿ ನೀವು ಅದನ್ನು 3 into 4 into 5 into ಅಂತ ಹಚ್ಚುವ ಅವಶ್ಯಕತೆ ಬರೋಂಗಿಲ್ಲ, ಯಾ ಬಾಹುಗಳ ಸಂಖ್ಯೆಗಳ ಆಧಾರದ ಮೇಲೆ. ಹಾಗಾದರೆ ಇಲ್ಲಿ ಏನು ಹಚ್ಕೋಬೇಕು? ಅಲ್ಲಿ ಏನು ಕೊಟ್ಟಾರಲ್ಲ, AB, AB plus BC plus CA, ಅದನ್ನು ಹಚ್ಕೋಬೇಕು. ಹಾಗಾದರೆ ತ್ರಿಭುಜದ ಸುತ್ತಳತೆ is equal to AB plus BC plus CA, ಹೌದಾ? ತ್ರಿಭುಜದ ಸುತ್ತಳತೆ ಅವ್ರು ಕೊಟ್ಟು ಬಿಟ್ಟವ್ರು, ಎಷ್ಟಿದೆ ಅಂತ ಹೇಳಿ 36 ಸೆಂಟಿಮೀಟರ್ ಇದೆ ಅಂತ ಕೊಟ್ಟಾರು, ಹೌದಾ? 36 ಸೆಂಟಿಮೀಟರ್ is equal to AB ಅಂದರೆ 12 ಸೆಂಟಿಮೀಟರ್ ಇಲ್ಲಿದೆ, ಅಲ್ಲಿ 12 ಸೆಂಟಿಮೀಟರ್ ಹಚ್ಕೊಂಡಾನೆ. ಪ್ಲಸ್ಸಿಗೆ ಪ್ಲಸ್ ಬಂತು. BC ಅಂದರೆ ಎಷ್ಟಿದೆ? 14 ಸೆಂಟಿಮೀಟರ್ ಇದೆ, ಆ 14 ಸೆಂಟಿಮೀಟರ್ ಹಚ್ಕೊಂಡಾನೆ. ಪ್ಲಸ್ಸಿಗೆ ಪ್ಲಸ್ ಬಂತು. CA ಅಂತಂದ್ರೆ ನಮ್ಗೆ ಗೊತ್ತಿಲ್ಲ, ಎಕ್ಸ್ ಅಂತ ಇಟ್ಕೊಂಡಾನೆ. ಆಮೇಲೆ 36 ಸೆಂಟಿಮೀಟರ್ 36 ಸೆಂಟಿಮೀಟರ್ ಇಟ್ಕೊಂಡಾನೆ. 12 ಪ್ಲಸ್ 14 ಕೊಡ್ಸಿರಿ 26 ಸೆಂಟಿಮೀಟರ್. ಆಮೇಲೆ ಪ್ಲಸ್ಸಿಗೆ ಪ್ಲಸ್ ಬಂತು, ಎಕ್ಸ್ ಅಂತ ಬಂತು. ಈ ಎಕ್ಸನ್ನು ನಾನು LHS ಕಡೆ ಇಟ್ಕೋತೀನಿ, ಅಂದರೆ ಲೆಫ್ಟ್ ಸೈಡ್ ತೊಗೋತೀನಿ. ಈ 36ನ ಈ ಕಡೆ ಒಗಿತೀನಿ. ಪ್ಲಸ್ ಇದ್ದದ್ದು ಏನಾಗುತ್ತೆ ಅಂದರೆ ಮೈನಸ್ ಆಗುತ್ತೆ. 36 ಈ ಕಡೆ ಬಂತು, ಈ 26 ಪ್ಲಸ್ ಇದೆ, ಇಲ್ಲಿ ಕೆಳಗೆ ಈ ಕಡೆ ಲೆಫ್ಟ್ ಸೈಡ್ ತಂದರೆ ಮೈನಸ್ 26 ಆತಿ. 36ರಾಗ 26 ಕಳೆದ್ರೆ ಎಷ್ಟಪ್ಪ ಅಂದರೆ 10 ಸೆಂಟಿಮೀಟರ್ ಬಂತು. ಹಾಗಾದರೆ ಪ್ಲಸ್ ಈ ಕಡೆ ತೊಗೊಂಬಂದ್ರೆ ಮೈನಸ್ ಆತಿದು. 36 ಸೆಂಟಿಮೀಟ್ರ್ ಈ ಕಡೆ ಬಲಗಡೆ ತೊಗೊಂಬಂದರೆ, ಅಂದ್ರೆ ರೈಟ್ ಸೈಡ್ ತೊಗೊಂಬಂದರೆ, ಅಂದರೆ RHS ಕಡೆ ತೊಗೊಂಬಂದರೆ ಮೈನಸ್ ಆತಿ, ಮೈನಸ್ 26 ಬಂತು. ಈ 36ರಾಗ 26 ಕಳೆದ್ರೆ ಏನಪ್ಪ ಅಂದರೆ 10 ಸೆಂಟಿಮೀಟ್ರ್ ಬಂತು. ಅಂದರೆ ಎಕ್ಸ್ is to ಎಷ್ಟಪ್ಪ ಅಂದರೆ 10 ಸೆಂಟಿಮೀಟರ್. ಹಾಗಾದರೆ ಇಲ್ಲಿ ನಾ ಏನು ಬರ್ಕೋಬೋದು? 10 ಸೆಂಟಿಮೀಟರ್ ಅಂದರೆ ತ್ರಿಭುಜದ ಸುತ್ತಳತೆ ಕೊಟ್ಟರು, ಎರಡು ಬಾಹುವಿನ ಅಳತೆ ಕೊಟ್ಟರು, ಆಮೇಲೆ ಮೂರನೇ ಬಾಹುವಿನ ಕಂಡು ಹಿಡಿ ಅಂತಂದರು. ನಾವು ಎಕ್ಸ್ is equal to ಅಂತ ಎಕ್ಸ್ ಇಟ್ಕೊಂಡು ಮಾಡಿದ್ದು. ಅವಾಗ ಇಲ್ಲಿ AC is equal to ಎಷ್ಟು ಬಂತಪ್ಪ ಅಂದರೆ ನಾವು ಬರ್ಕೋಬೋದು AC is equal to 10 centimetre ಅಂತ ಬಂತು ಇನ್ನೊಂದು ಬಾಹುವಿನ ಅಳತೆ. ಇಷ್ಟೇ ವಿದ್ಯಾರ್ಥಿಗಳೇ, ಮತ್ತೇನಿಲ್ಲ ಲೆಕ್ಕಗಳು ಅಂತಂದರೆ ಇದ್ರಾಗ ಏನು ದೊಡ್ಡ ಸಮಸ್ಯೆ ಅಂತ ಸಮಸ್ಯೆಗಳೇನು ಇರಂಗಿಲ್ಲ, ಭಾಳ ಈಸಿಯಾಗಿ ಬಿಡಿಸ್ಕೋಬೋದು ನಾವು. ಹಾಗಾದರೆ ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂತಂದರೆ 10.1ಕ್ಕೆ ಸಂಬಂಧಪಟ್ಟಂತೆ ನಿಮಗೆ 6ರಿಂದ ಏನಪ್ಪ ಅಂದರೆ 12ರವರೆಗೆ ನಾವು ಸಮಸ್ಯೆಗಳನ್ನು ಬಿಡಿಸಿದೆವು. ಇನ್ನು ನೆಕ್ಸ್ಟ್ ಏನು 13, 14, 15, 16, 17 ಏನಪ್ಪ ಅಂದರೆ ಕ್ವಶನ್ ಅದಾವು. ಅದನ್ನು ನೆಕ್ಸ್ಟ್ ಒಂದು ಅವಧಿ ಒಳಗೆ ಏನಪ್ಪ ಅಂತಂದರೆ ಬಿಡಿಸೋಣ ಅಂಥೇಳಿ ಇಷ್ಟಿಗೆ ಈ ಅಭ್ಯಾಸವನ್ನು, ಈ ಅಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಲೆಕ್ಕಗಳನ್ನು ಮುಕ್ತಾಯ ಮಾಡೋಣ. ಮತ್ತು ಮತ್ತೊಂದು ಅವಧಿ ಒಳಗೆ ಮುಂದಿನ ಒಂದು ಸಮಸ್ಯೆಗಳನ್ನು ಬಿಡಿಸೋಣ ಅಂತ ಹೇಳ್ತಾ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾನೆ. ಅದೇ ರೀತಿ ನಮ್ಮ ಚಾನಲನ್ನು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮರಳಿ ಮರಳಿ ಹೇಳ್ತಾನೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ನ ವೀಕ್ಷಣೆ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಅಭ್ಯಾಸವನ್ನು ಮುಕ್ತಾಯ ಮಾಡ್ತಾನೆ. ಧನ್ಯವಾದಗಳು ವಿದ್ಯಾರ್ಥಿಗಳೇ.